ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ಸ್ನೇಹಿತರೆ, ಇವತ್ತಿನ ಟ್ಯಾರೋ ರೀಡಿಂಗಲ್ಲಿ ಬಾಬಾರವರು ನಿಮ್ಮ ಜೀವನದಲ್ಲಿ ಕೆಲವು ಬದಲಾವಣೆಗಳನ್ನು ತರಲು ಬಯಸ್ತಾ ಇದ್ದಾರೆ. ಯಾಕಂದರೆ ಈ ಸಮಯದಲ್ಲಿ ನೀವು ಅವರ ಶರಣದಲ್ಲಿದ್ದೀರಾ. ಅಂದರೆ ಹಿಂದೆಗಿಂತ ಈಗ ನೀವು ದೇವರಲ್ಲಿ ತುಂಬ ವಿಶ್ವಾಸ ಇಟ್ಟಿದ್ದೀರಾ. ಯಾಕಂದರೆ ನಿಮ್ಮ ಒಂದು ನೋವುಗಳಾಗಿರ್ಬೋದು, ಹಾಗೆ ಒಂದು ಮೋಸ, ಅಂದರೆ ಕೆಲವು ಜನರಿಂದ ನಿಮಗೆ ಸಿಕ್ಕ ಪಾಠಗಳು ನಿಮ್ಮನ್ನು ಜನರನ್ನು ನಂಬೋದಕ್ಕಿಂತ ಆ ಭಗವಂತನನ್ನು ನಂಬಿ ನಡೆಯೋದೇ ಮೇಲು ಅನ್ನೋ ರೀತಿಲಿ ಪರಿವರ್ತನೆ ತಂದಿದೆ. ಅದರ ಪ್ರಕಾರ ನಿಮ್ಮ ಮನಸ್ಸಿನ ಒಂದು ಒಳ್ಳೆಯ ಉದ್ದೇಶದ ಒಂದು ಯೋಜನೆಯ ಪ್ರಕಾರ ಈ ಸಮಯದಲ್ಲಿ ಈ ಬ್ರಹ್ಮಾಂಡ ಆಗಿರ್ಬೋದು, ನೀವು ನಂಬಿದ ಗುರು ಆಗಿರ್ಬೋದು, ದೈವಶಕ್ತಿಗಳಾಗಿರ್ಬೋದು, ನಿಮ್ಮ ಜೀವನಕ್ಕೆ ಯಾವ ರೀತಿಯ ಒಂದು ಹೊಸ ಆಶೀರ್ವಾದವನ್ನು ತಂದುಕೊಡಲು ಸಿದ್ಧ ಮಾಡಿವೆ ಅನ್ನೋದು ಇವತ್ತಿನ ರೀಡಿಂಗ್ ಆಗಿರುತ್ತೆ ಸ್ನೇಹಿತರೆ. ಎಂದಿನಂತೆ ಇದೊಂದು ಟೈಮ್ಲೆಸ್ ಜನರಲ್ ರೀಡಿಂಗ್ ಆಗಿರುತ್ತೆ. ಹಾಗೆ ಇದು ಕನೆಕ್ಟಿವ್ ಎನರ್ಜಿಯಲ್ಲಿರುತ್ತೆ. ಯಾವ ಸಮಯದ ಎನರ್ಜಿ ಪ್ರಕಾರ ಈ ರೀಡಿಂಗ್ನ ನೋಡ್ತಾ ಹೋಗ್ತೀರೋ ಖಂಡಿತವಾಗಿ ಆ ಎನರ್ಜಿ ನಿಮ್ಮ ಎನರ್ಜಿ ಅಂದರೆ ಈಗಿನ ಮನಸ್ಥಿತಿಗೆ ಕನೆಕ್ಟ್ ಆಗುತ್ತೆ. ಹಾಗೆ ನಿನ್ನೆ ನಾನು ಟ್ಯಾರೋ ರೀಡಿಂಗಲ್ಲಿ ಭಾನುವಾರ ಹುಣ್ಣಿಮೆ ಇದೆ ಅಂತ ಹೇಳಿದ್ದೀನಿ. ಕ್ಷಮಿಸಿ, ವಾರದ ವ್ಯತ್ಯಾಸ ಆಗಿದೆ. ಬುಧವಾರ ಐದನೇ ತಾರೀಕು ಹುಣ್ಣಿಮೆ ಇರೋದು. ಆ ದಿನ ನಾನು ಹೇಳಿದ ಪರಿಹಾರವನ್ನು ಮಾಡ್ಕೊಳ್ಳಿ. ಹಾಗಾದರೆ ಮೊದಲನೇದಾಗಿ ಇಲ್ಲಿ ಬಾಬಾ ನಿಮಗೆ ಯಾವ ಸಂದೇಶವನ್ನು ಕೊಡ್ತಾ ಇದ್ದಾರೆ? ಈಗಿನ ನಿಮ್ಮ ಮನಸ್ಥಿತಿಯ ಅನುಗುಣವಾಗಿ ಯಾವ ವಿಚಾರಗಳಲ್ಲಿ ಬಿಗಿಯಾದ ಹಿಡಿತ ಇದೆಯಲ್ಲ ಆ ವಿಚಾರಗಳನ್ನ ಬಿಟ್ಟು ಹಾಕಬೇಕು ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಅಂದರೆ ಹಿಂದೆ ನೋವು ಕೊಟ್ಟ ವಿಚಾರಗಳಾಗಿರ್ಬೋದು, ನಿಮ್ಮಿಂದ ಏನಾದರೂ ತಪ್ಪುಗಳಾಗಿ ಆ ರೀತಿಯ ಒಂದು ಕೊರಗು ಕಾಡ್ತಾ ಇರ್ಬೋದು. ನಾನು ಆ ರೀತಿ ಮಾಡಬಾರ್ದಿತ್ತು, ಅಂದರೆ ನಾನು ತಗೊಂಡು ನಿರ್ಧಾರ ಸರಿ ಇರಲಿಲ್ಲ ಅನ್ನೋ ರೀತಿಲಿ ವ್ಯಥೆ ಪಡ್ತಾ ಇದ್ದೀರಾ, ನೀವೇ ಒಳೊಳಗೆ ನೋವನ್ನು ಅನುಭವಿಸ್ತಾ ಇದ್ದೀರಾ ಅಂದರೆ ಖಂಡಿತವಾಗಿ ಆ ವಿಚಾರಗಳನ್ನು ಬಿಟ್ಟು ಹಾಕಿ. ಮುಂದೆ ಕೂಡ ನಿಮಗೆ ತುಂಬ ಅವಕಾಶ ಇದೆ ಒಳ್ಳೆಯದನ್ನು ಮಾಡಲಿಕ್ಕೆ, ಒಳ್ಳೆಯದನ್ನು ಪಡ್ಕೊಳ್ಳೋಕ್ಕೆ. ಅದರ ಬಗ್ಗೆ ಗಮನ ಕೊಡಿ. ಇಲ್ಲದಿದ್ದರೆ ಆ ಚಿಂತೆ ನಿಮ್ಮನ್ನು ಸುತ್ತುವರೆದು ಬಿಡುತ್ತೆ. ಮುಂದೆ ಹೋಗಲಿಕ್ಕೆ ಅಂದರೆ ಮುಂದೆ ನಿಮ್ಮ ಎದುರಿಗೆ ದಾರಿ ಇದ್ದರೂ ಕೂಡ, ಒಂದು ಸಂತೋಷ ಇದ್ದರೂ ಕೂಡ ಅದನ್ನು ಪಡ್ಕೊಳ್ಳೋಕ್ಕೆ ಎಲ್ಲೋ ಒಂದು ರೀತಿಲಿ ಅಡೆತಡೆಗಳು, ಬ್ಲಾಕೇಜ್ಗಳನ್ನು ನಿಮ್ಮಿಂದ ನೀವೇ ಈ ಸಮಯದಲ್ಲಿ ಉಂಟು ಮಾಡ್ಕೊಳ್ತಾ ಇದ್ದೀರಾ ಅನ್ನೋ ರೀತಿಲಿ ಕೆಲವರ ಎನರ್ಜಿಯ ಪ್ರಕಾರ ಇಲ್ಲಿ ವಿಚಾರ ಬರ್ತಾ ಇದೆ. ಹಾಗಾಗಿ ನೀವು ಯಾವುದೋ ಒಂದು ಹಳೆಯ ವಿಷಯ, ಒಂದು ನೋವು, ಒಂದು ವ್ಯಕ್ತಿ ಅಥವಾ ಪರಿಸ್ಥಿತಿಯನ್ನು ಹಿಡಿದುಕೊಂಡಿದ್ದೀರಾ, ಅದನ್ನು ಬಿಡುವ ಸಮಯ ಬಂದಿದೆ ಅನ್ನೋ ರೀತಿಲಿ ಇಲ್ಲಿ ನಿಮಗೆ ಬ್ರಹ್ಮಾಂಡ ಒಂದು ಹೊಸ, ಅಂದರೆ ನೀವು ನಂಬಿದ ಗುರುವಾಗಿರ್ಬೋದು, ದೈವಶಕ್ತಿಗಳಾಗಿರ್ಬೋದು, ನಿಮಗೆ ಒಂದು ಹೊಸ ಆಶೀರ್ವಾದಗಳನ್ನು ತಂದುಕೊಡಲು ಸಿದ್ಧ ಮಾಡಿದವೆ ಅನ್ನೋ ರೀತಿಲಿ ವಿಚಾರ ಬರ್ತಾ ಇದೆ. ಅಂದರೆ ನೀವು ಹಳೆಯ ಒಂದು ನೋವಿನ ಬಾಗಿಲುಗಳನ್ನು ಮುಚ್ಚದೆ ಹೊಸದನ್ನು ತೆರೆಯಲು ಸಾಧ್ಯವಾಗೋದಿಲ್ಲ ಅನ್ನೋ ರೀತಿಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಅಂದರೆ ಈಗಿನ ಮನಸ್ಥಿತಿ ಕೆಲವರ ಎನರ್ಜಿಯ ಪ್ರಕಾರ ಇದರ ಬಗ್ಗೆಯೇ ಯೋಚಿಸ್ತಾ ಇದೆ. ಕೆಲವು ವಿಚಾರಗಳಲ್ಲಿ ಕೆಲವು ವಿನಾಕಾರಣ ನೋವು, ಅಂದರೆ ಹಿಂದೆ ನಿಮ್ಮ ಒಂದು ಸ್ವಂತದವರೇ ಆಗಿರ್ಬೋದು ನೋವು ಕೊಟ್ಟೋಗಿರ್ಬೋದು, ಇಲ್ಲಾಂದರೆ ಒಂದು ಯಾವುದೋ ಒಂದು ವಿಚಾರ ನೋವು ಕೊಟ್ಟೋಗಿರ್ಬೋದು, ಇಲ್ಲ ಒಂದು ವಂಚನೆಯಾಗಿ ಅದ್ರ ಬಗ್ಗೆನೇ ಯೋಚಿಸ್ತಾ ಇರ್ಬೋದು. ಆ ವಿಚಾರಗಳನ್ನು ನೀವು ಬಿಡಬೇಕು. ಎಷ್ಟು ಅವುಗಳನ್ನು ಹಿಡಿದಿಟ್ಕೊಳ್ತೀರೋ ಮುಂದೆ ಹೋಗಲಿಕ್ಕೆ ದಾರಿನೂ ಕಾಣೋದಿಲ್ಲ. ಹಾಗೆ ನೀವು ಕೂಡ ಪರಿವರ್ತನೆ ಆಗಲಿಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಹಳೆಯದನ್ನು ಬಿಟ್ಟು ಹೊಸದನ್ನು ನೀವು ಹರಿಸಲೇಬೇಕು. ಅಂದರೆ ಹೊಸ ದಾರಿಯ ಕಡೆ ನೀವು ಗಮನ ಹರಿಸಲೇಬೇಕು. ನಿಮ್ಮನ್ನು ಒಂದು ವಿಶೇಷವಾದ ರೀತಿಯಲ್ಲಿ ಆತ್ಮವಿಶ್ವಾಸದಿಂದ ನೀವು ಮುನ್ನುಗ್ಗಿಸುವ ಪ್ರಯತ್ನವನ್ನು ಇಲ್ಲಿ ನೀವು ಮಾಡಲೇಬೇಕು ಅನ್ನೋ ರೀತಿಲಿ ವಿಚಾರ ಬರ್ತದೆ. ಅಂದರೆ ನಿಮ್ಮ ಒಂದು ವೈಯಕ್ತಿಕ ಸಂಬಂಧದಲ್ಲಿ ನಿಮಗೆ ನಿಮ್ಮ ಗಂಡನೇ ಆಗಿರ್ಬೋದು, ಇಲ್ಲ ಹೆಂಡತಿ ಆಗಿರ್ಬೋದು, ಇಲ್ಲ ಯಾವುದೋ ಒಂದು ರೀತಿಯ ಸಂಬಂಧಗಳು ನೋವು ಕೊಟ್ಟಿದ್ವು. ಹಾಗಂತ ಅವುಗಳ ಜೊತೆ ಮುಂದುವರಿಯೋದೇ ಬೇಡ ಅನ್ನೋ ರೀತಿಲಿ ಡಿಸೈಡ್ ಮಾಡಬೇಡಿ ಅನ್ನೋ ರೀತಿಲಿ ಕೆಲವರ ಎನರ್ಜಿಯ ಪ್ರಕಾರ ಬರ್ತದೆ. ಕೆಲವರ ಜೊತೆಗೆ ಇರೋದೇ ತುಂಬ ಕಷ್ಟ ಆಗ್ತಾ ಇದೆ, ಅಲ್ಲಿ ನರಳಾಟ ಸಿಗ್ತಾ ಇದೆ, ಅವ್ರು ಯಾವುದೇ ರೀತಿ ಬದಲಾವಣೆ ಆಗೋದೇ ಇಲ್ಲ ಅನ್ನೋ ರೀತಿಲಿ ಅವರನ್ನು ಬಿಟ್ಬಿಡೋಣ ಅನ್ನೋ ರೀತಿಲಿ ಕೂಡ ಯೋಚಿಸ್ತಾ ಇದ್ದೀರಾ. ಅಂದರೆ ಈಗಿನ ಎನರ್ಜಿ ಪ್ರಕಾರ ಈ ರೀತಿ ವಿಚಾರಗಳು ಬರ್ತದೆ. ಅಂದರೆ ನಿಮ್ಮ ಆತ್ಮಸಾಕ್ಷಿ ನೀವಿರುವ ಪರಿಸ್ಥಿತಿಗೆ ಅನುಗುಣವಾಗಿ ತಕ್ಕ ತಕ್ಕ ಹಾಗೆ ನಿರ್ಧಾರವನ್ನು ನೀವು ಈ ಸಮಯದಲ್ಲಿ ತಗೊಳ್ಳಿ. ಏನೇ ನಿರ್ಧಾರವನ್ನು ತಗೊಳ್ಬೇಕಾದ್ರೂ ಅದನ್ನು ಗುರುವಿನ ಪಾದಗಳಲ್ಲಿ, ಭಗವಂತನ ಪಾದಗಳಲ್ಲಿ ಅರ್ಪಣೆ ಮಾಡಿದಾಗ ಖಂಡಿತವಾಗಿ ಅದಕ್ಕೆ ಒಂದು ಮಹತ್ತರವಾದ ತಿರುವು ಸಿಗೋದ್ರ ಜೊತೆಗೆ ಅದಕ್ಕೆ ಒಂದು ಫಲ ಕೂಡ ಸಿಗುತ್ತೆ ಅನ್ನೋ ರೀತಿಲಿ ನಿಮಗೆ ಈ ಸಮಯದಲ್ಲಿ ಬಾಬಾರವರಿಂದ ಒಂದು ಬ್ಲೆಸ್ಸಿಂಗ್ ಸಿಗ್ತಾ ಇದೆ. ಅಂದರೆ ಇಲ್ಲಿ ಯಾವ ರೀತಿ ಒಂದು ಮೆಸೇಜ್ ಸಿಗ್ತಾ ಇದೆ ಅಂದರೆ, ನೀವು ನಿಜವಾಗಿಯೂ ನನ್ನ ಮೇಲೆ ನಂಬಿಕೆ ಇಟ್ಟಿದ್ದರೆ ನಿಮ್ಮ ದುಃಖ ಮತ್ತು ಭಯವನ್ನು ನನಗೆ ಒಪ್ಪಿಸಿ, ನೀವು ಎಲ್ಲವನ್ನು ನಿಯಂತ್ರಿಸುವ ಪ್ರಯತ್ನವನ್ನು ಮಾಡಬೇಡಿ. ಅಂದರೆ ನೀವು ಪ್ರಯತ್ನಿಸ್ತಾ ಇದ್ದೀರಾ ಎಲ್ಲವನ್ನು ನಾನು ನನ್ನ ನಿಯಂತ್ರಣದಲ್ಲಿ ಇಟ್ಕೊಳ್ತೀನಿ ಅಂತೇಳಿ, ಅದು ಸಾಧ್ಯವಿಲ್ಲ. ಬಾಬಾರವರಿಂದ ಸಿಗ್ತಾ ಇರುವ ಒಂದು ಮೆಸೇಜ್ ಇದು. ಹಾಗಾಗಿ ಇಲ್ಲಿ ನಿಮ್ಮ ಒಂದು ಜೀವನದ ಯೋಜನೆ ಈಗಾಗಲೇ ಪೂರ್ವ ನಿರ್ಧಾರಿತವಾಗಿರುತ್ತೆ. ಅದರಲ್ಲಿ ಬದಲಾವಣೆ ಬೇಕು ಅಂದರೆ ಗುರುವಿನಲ್ಲಿ ಶರಣಾಗಬೇಕು. ಅದೇ ರೀತಿಯ ಒಂದು ಶರಣಾಗತಿಯನ್ನು ಹೊಂದಿ ಸೆರೆಂಡರ್ ಆಗಿದ್ದೀರಾ, ಖಂಡಿತವಾಗಿ ನಿಮ್ಮ ಜೀವನದಲ್ಲಿ ನೀವು ಅದ್ಭುತವಾದ ತಿರುವುಗಳನ್ನು ಕಾಣುವ ಸಮಯ ಬಂದಿದೆ. ಏನು ನಿಮಗೆ ಸಿಗಬೇಕು ಅದು ನಿಮಗೋಸ್ಕರ ಡಿಸರ್ವ್ ಆಗಿರುತ್ತೆ. ಅದರಲ್ಲಿ ಏನಾದರೂ ವ್ಯತ್ಯಾಸ ಆಗತ್ತೆ, ಆಗಬೇಕು ಅಂತೇಳಿ ನೀವು ಬಯಸ್ತಾ ಇದ್ದೀರಾ ಅಂದರೆ ನಿಮಗೋಸ್ಕರ ಒಂದು ಸಿಗದೇ ಇರುವ ಭಾಗ್ಯವನ್ನು ಕೂಡ ನೀವು ಪಡ್ಕೊಳ್ಬೇಕು ಅಂತೇಳಿ ಈ ಸಮಯದಲ್ಲಿ ಹಂಬಲಿಸ್ತಾ ಇದ್ದೀರಾ. ಅದು ನಿಮಗೆ ಗೊತ್ತಿಲ್ಲ, ಆದರೆ ಅದನ್ನು ಆಸೆ ಪಟ್ಟಿದ್ದೀರಾ, ಅದು ಸಿಗುತ್ತೋ ಇಲ್ಲೋ ನಿಮಗೆ ಗೊತ್ತಿಲ್ಲ. ಆದರೆ ನೀವು ಈ ಸಮಯದಲ್ಲಿ ಗುರುವಿನ ಶರಣದಲ್ಲಿದ್ದರಿಂದ ಆ ಒಂದು ಏನು ನಿಮಗೆ ಸಿಗದೇ ಇರುವ ಭಾಗ್ಯ ಕೂಡ ಸಿಗುವ ಸಂಭವ ಹೆಚ್ಚಾಗಿದೆ. ಯಾಕಂದರೆ ಗುರುವು ನಿಮ್ಮ ಪರವಾಗಿ ಇರೋದ್ರಿಂದ, ಗುರುಫಲ ಈ ಸಮಯದಲ್ಲಿ ನಿಮಗೆ ಯಥೇಚ್ಛವಾಗಿ ಸಿಗ್ತಾ ಇರೋದ್ರಿಂದ ನೀವು ಅದನ್ನು ಡಿಸರ್ವ್ ಮಾಡ್ಬೋದು. ಅಂದರೆ ನಿಮ್ಮ ಒಂದು ಪರ್ಸನಲ್ ಗ್ರೋತ್ ಮಾಡ್ಕೊಂಡಿದ್ದೀರಲ್ಲ ನಿಮ್ಮ ಜೀವನದಲ್ಲಿ, ಒಂದು ನೀವು ಹೇಗೆ ನಿಮ್ಮ ವ್ಯಕ್ತಿತ್ವವನ್ನು ವಿಶೇಷವಾಗಿಸ್ತಾ ಇದ್ದೀರಾ, ಒಂದು ದಯೆ, ಕರುಣೆ, ಪ್ರೇಮ, ಒಂದು ಸೇವೆಯ ಭಾವದಿಂದ ಆಗಿರ್ಬೋದು, ಆ ಒಂದು ಮನುಷ್ಯತ್ವ, ಮಾನವೀಯತೆಯನ್ನು ನಿಮ್ಮಲ್ಲಿ ಬೆಳೆಸ್ಕೊಂಡಿದ್ದಾಗಿರ್ಬೋದು, ಅಂದರೆ ಜಾಗೃತಗೊಳಿಸಿದ್ದೀರಾ ಒಂದು ಒಳ್ಳೆಯ ವ್ಯಕ್ತಿತ್ವವನ್ನು. ಆ ಒಳ್ಳೆಯ ವ್ಯಕ್ತಿತ್ವಕ್ಕೆ ಅನುಸಾರವಾಗಿ ಖಂಡಿತವಾಗಿಯೂ ನಿಮ್ಮ ಜೀವನದಲ್ಲಿ, ನಿಮ್ಮ ಭಾಗ್ಯದಲ್ಲಿ ಇಲ್ಲದನ್ನು ಕೂಡ ಪಡೆದುಕೊಳ್ಳುವ ಒಂದು ಭಾಗ್ಯವನ್ನು ಇಲ್ಲಿ ಗುರುವು ಕೊಡ್ತಾ ಇದ್ದಾರೆ. ಅಂದರೆ ಯಾರಿಂದಲೂ ಕೊಡಲು ಸಾಧ್ಯ ಇಲ್ಲದ ಭಾಗ್ಯ ಗುರು ಖಂಡಿತವಾಗಿ ಕೊಡ್ತಾರೆ. ಆ ವಿಶ್ವಾಸ ಇಡಿ, ಖಂಡಿತ ಗುರುವಿನ ನೆರಳಲ್ಲಿದ್ದೀರಾ, ನಿಮ್ಮ ಜೀವನದಲ್ಲಿ ನೀವು ಅಂದ್ಕೊಂಡದ್ದು ನಿಮಗೆ ಸಿಕ್ಕೇ ಸಿಗುತ್ತೆ. ನೀವೆಷ್ಟು ದೃಢವಾದ ವಿಶ್ವಾಸ ಇಟ್ಟು ಎಲ್ಲ ನೀವೇ, ನನ್ನದೇನಿಲ್ಲ ತಂದೆ, ನನ್ನದು ಒಂದು ಪ್ರಾಮಾಣಿಕ ಪ್ರಯತ್ನ ಅಷ್ಟೇ, ನೀವೇ ನನ್ನನ್ನು ಮುನ್ನಡೆಸಬೇಕು, ನೀವೇ ನನಗೆ ಏನು ಬೇಕೋ ಅದನ್ನು ಕೊಡಬೇಕು ಅನ್ನೋ ರೀತಿಲಿ ಶರಣಾದರೆ ಖಂಡಿತವಾಗಿಯೂ ನಿಮ್ಮ ಮುಂದಿನ ಭವಿಷ್ಯವನ್ನು ಕುರಿತು ಗುರುವು ಏನು ಯೋಜಿಸಿದಾರಲ್ಲ ಅದೇ ಒಂದು ಜೀವನ ಭವಿಷ್ಯ ನಿಮ್ಮದಾಗತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಗುರುವಿನ ಮೇಲೆ ದೃಢವಾದ ವಿಶ್ವಾಸ ಇಟ್ಟಿದ್ದೀರಾ. ಯಾರು ನಿಮ್ಮನ್ನು ಆ ವಿಶ್ವಾಸದಿಂದ ಆಗಿರ್ಬೋದು, ನಿಮ್ಮ ಒಂದು ಒಳ್ಳೆಯ ಉದ್ದೇಶದ ಕರ್ಮಗಳಿಂದ ಆಗಿರ್ಬೋದು ಹಿಂದೆ ಸರಿಸುವ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ ಅಂದರೆ ಅವರನ್ನು ಇಗ್ನೋರ್ ಮಾಡಿ ನೀವು ಒಳ್ಳೆಯದರ ಕಡೆ ಮುಂದೆ ಹೋಗಲೇಬೇಕು. ಅದೇ ರೀತಿಯ ಒಂದು ಪರಿವರ್ತನೆನೇ ಈ ಸಮಯದಲ್ಲಿ ನೀವು ನಿಮ್ಮ ಮನಸ್ಸಲ್ಲಿ ದೃಢ ನಿರ್ಧಾರದೊಂದಿಗೆ ತಗೊಂಡಿದ್ದೀರಾ, ತುಂಬಿಕೊಂಡಿದ್ದೀರಾ. ಖಂಡಿತವಾಗಿಯೂ ಈ ಒಂದು ಅದ್ಭುತ ಪರಿವರ್ತನೆ ನಿಮ್ಮ ಜೀವನದಲ್ಲಿ ಒಂದು ಅದ್ಭುತವಾದ ಗಳಿಗೆಯನ್ನು, ಸಂತೋಷವನ್ನು, ಆಶೀರ್ವಾದವನ್ನು ಈ ಸಮಯದಲ್ಲಿ ತುಂಬ್ತಾ ಇದೆ. ಹಾಗಾಗಿ ನಿಮ್ಮ ಒಂದು ದೈವಿಕ ಸಮಯ ಅಂದರೆ ಉತ್ತಮವಾದ ಸಮಯವನ್ನು ನಿಮ್ಮ ಜೀವನದಲ್ಲಿ ಆ ಭಗವಂತನೇ ಕರುಣೆಯಿಂದ, ಪ್ರಸನ್ನತೆಯಿಂದ ಕೊಡ್ತಾ ಇದ್ದಾರೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ಘಟಿಸಿರುವ ಕೆಲವು ಘಟನೆಗಳು ನಿಮ್ಮ ಹೃದಯದಲ್ಲಿ ನೋವನ್ನು ತುಂಬಿದಾವೆ. ಆ ನೋವನ್ನು ನೀವು ಹೊರಗೆ ಹಾಕಿದರೆ ಆ ಖಾಲಿ ಜಾಗವನ್ನು ಬಾಬಾ ಇಲ್ಲಿ ಶಾಂತಿ, ಪ್ರೀತಿ ಮತ್ತು ಹೊಸ ಆರಂಭದಿಂದ ತುಂಬಿಸ್ತೀನಿ ಅನ್ನೋ ರೀತಿಲಿ ಭರವಸೆಯನ್ನು ಕೊಡ್ತಾ ಇದ್ದಾರೆ. ಈ ಸಮಯದ ಎನರ್ಜಿಯ ಪ್ರಕಾರ ನಿಮ್ಮ ಮನಸ್ಥಿತಿಗೆ ತಕ್ಕ ಹಾಗೆ ಇಲ್ಲಿ ನಿಮಗೆ ಬಾಬಾರವರಿಂದ ಈ ಸಮಯದ ಎನರ್ಜಿಯ ಪ್ರಕಾರ ಉತ್ತರ ಸಿಗ್ತಾ ಇದೆ. ಹಳೆಯದನ್ನು ಬಿಟ್ಬಿಡಿ, ಹೊಸದನ್ನು ಸ್ವೀಕರಿಸಿ. ನೀವು ಹಿಡಿದುಕೊಂಡಿರುವ ಒಂದು ಭಾರವನ್ನು ಬಿಟ್ಟು ಆ ಕ್ಷಣದಲ್ಲೇ ಒಂದು ದೈವ ನಿಮ್ಮ ಜೀವನಕ್ಕೆ ಹೊಸ ಬೆಳಕು ತರುತ್ತೆ ಅನ್ನೋ ರೀತಿಲಿ ಕೂಡ ಇಲ್ಲಿ ವಿಚಾರ ಬರ್ತಾ ಇದೆ. ನೀವು ಇತ್ತೀಚೆಗೆ ಯಾವುದೋ ದುಃಖ, ಮೋಸ ಅಥವಾ ನಿರಾಶೆಯನ್ನು ಅನುಭವಿಸಿದ್ದೀರಾ. ಯಾರಾದರೂ ನಿಮ್ಮ ಮೇಲೆ ವಿಶ್ವಾಸಘಾತ ಮಾಡಿರಬಹುದು ಅನ್ನುವ ಸೂಚನೆ ಇಲ್ಲಿ ಸಿಗ್ತಾ ಇದೆ. ಅಥವಾ ಯಾವುದೋ ಒಂದು ಕನಸು ಮುರಿದಿರಬಹುದು. ಅದು ನಿಮಗೆ ಮನಸ್ಸಿನ ಮೇಲೆ ತುಂಬ ನೋವು ಮೂಡಿಸಿದೆ. ಆದರೆ ಅದು ಸಂಪೂರ್ಣ ಅಂತ್ಯವಲ್ಲ. ಅಂದರೆ ಅಂತ್ಯ ಅಂದ್ಕೊಂಡು ಸೋಲು ಒಪ್ಕೊಳ್ಬೇಡಿ, ದುರ್ಬಲತೆಗೆ ಜಾರಬೇಡಿ. ಮೋಸ ಖಂಡಿತವಾಗಿಯೂ ನಿಮಗೆ ಆಗಿದೆ. ಈ ಅಂತ್ಯ ಹೊಸ ಪ್ರಾರಂಭದ ಬಾಗಿಲು ತೆರೆಯುತ್ತದೆ. ಯಾಕಂದರೆ ಬಾಬಾರವರ ಮೇಲೆ ನೀವು ದೃಢವಾದ ನಂಬಿಕೆ ಇಟ್ಟಿದ್ದೀರ. ಪಾಠ ಕಲಿಯುವುದು ಈ ಸಮಯದಲ್ಲಿ ಮುಗಿದಿದೆ. ಅಂದರೆ ಏನು ನಿಮಗೆ ಒಂದು ಪಾಠ ಕಲಿಸ್ಬೇಕಾಗಿತ್ತಲ್ಲ, ಒಂದು ಕರ್ಮ ಆಗಿರ್ಬೋದು, ಒಂದು ಇಲ್ಲಿಯ ಒಂದು ಪ್ರಕ್ರಿಯೆ ಆಗಿರ್ಬೋದು, ಅಂದರೆ ನಿಮ್ಮ ಕರ್ಮಕ್ಕನುಸಾರವಾಗಿ ಆ ಪಾಠವನ್ನು ನೀವೀಗ ಕಲ್ತಿದ್ದೀರ. ಹಾಗಾಗಿ ನಿಮಗೆ ಯಾರು ಮೋಸ ಮಾಡಿದರು ಇಲ್ಲ ಮೋಸ ಆಗಿದೆಯಲ್ಲ, ಆ ವಿಚಾರವನ್ನು ಕಸ ಅಂತ ಹೇಳಿ ನೀವು ಬಿಟ್ಬಿಡಬೇಕು ಅನ್ನೋ ರೀತಿಲಿ ಇಲ್ಲಿ ನಿಮಗೆ ಬಾಬಾ ಒಂದು ಮುನ್ಸೂಚನೆ ಕೊಡ್ತಾ ಇದ್ದಾರೆ. ಅವುಗಳನ್ನು ಹಿಡ್ಕೊಳ್ಬೇಡಿ, ಬಿಟ್ಬಿಡಿ. ಖಂಡಿತ ಈ ಸಮಯದಲ್ಲಿ ನೀವು ಮೋಸ ಹೋಗಿದ್ದೀರಾ, ಕೆಲವರ ಎನರ್ಜಿ ಪ್ರಕಾರ ಬರ್ತಾ ಇದೆ. ಎಷ್ಟು ತಿಳುವಳಿಕೆ ಇದ್ದರೂ ಕೂಡ, ಹಾಗೆ ಎಷ್ಟು ದೇವರಲ್ಲಿ ನೀವು ಭಕ್ತಿ ಇಟ್ಟು ಶರಣಾದರೂ ಕೂಡ ಕೆಲವೊಂದು ಸಾರಿ ಮೋಸ ಆಗಿರುತ್ತೆ. ಅಂದರೆ ನಿಮ್ಮ ಒಂದು ವಿಶ್ವಾಸದಲ್ಲಿ, ದೃಢ ಭಕ್ತಿಯಲ್ಲಿ ಎಲ್ಲೋ ಕೊಂಚ ಸಂದೇಹವಿರುತ್ತೆ, ಆಗುತ್ತೋ ಇಲ್ವೋ ಅನ್ನೋ ರೀತಿಯಲ್ಲಿ ನೀವೇ ಕೆಲವೊಂದು ಸಾರಿ ದುಡುಕಿನ ನಿರ್ಧಾರವನ್ನು ತಗೊಂಡು ಈ ರೀತಿ ಮೋಸಕ್ಕೆ ಒಳಗಾಗಿದ್ದೀರಾ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಹಾಗಾಗಿ ಈ ಸಮಯದಲ್ಲಿ ನೀವು ನಿಮ್ಮೊಳಗೆ ಒಂದು ಅಸ್ಪಷ್ಟತೆ ಅಥವಾ ನಿರ್ಧಾರ ಇಲ್ಲ, ಅಂದರೆ ನಿರ್ಧಾರ ತಗೊಳಕ್ಕೆ ಆಗ್ತಾ ಇಲ್ಲ ಅನ್ನೋ ಸ್ಥಿತಿಯಲ್ಲಿದ್ದರೆ ನಿಮ್ಮ ಜೀವನವೇ ನಿಂತು ಹೋಯಿತು. ಹಾಗೆ ಜೀವನ ನಿಂತಂಥ ಭಾಸವಾಗ್ತಾ ಇದೆ ನಿಮಗೆ. ಆದರೆ ಇಲ್ಲಿ ಯೂನಿವರ್ಸ್ ನಿಮಗೆ ಹೇಳ್ತಾ ಇದೆ, ಈ ವಿರಾಮ ಅಗತ್ಯವಿತ್ತು, ಇದು ದಂಡನೆಯಲ್ಲ, ಇದು ಅರಿವಿನ ಸಮಯ. ಅಂದರೆ ಬಾಬಾ ಇಲ್ಲಿ ಹೇಳ್ತಾ ಇದ್ದಾರೆ, ನಿಮ್ಮ ದೃಷ್ಟಿಕೋನ ಬದಲಾಗಿದೆ ಈಗ. ಇದರಿಂದ, ಈ ವಿಚಾರ ನಡೆದಿದ್ರಿಂದನೇ ನಿಮ್ಮ ದೃಷ್ಟಿಕೋನ ಬದಲಾಗಿದೆ. ಒಂದು ನಿಮ್ಮ ಸಮಯದಲ್ಲಿ ಎಲ್ಲವೂ ನಡೆಯುತ್ತೆ, ಆದರೆ ಹೊಸದನ್ನು ನಿಮಗೆ ತಂದುಕೊಳ್ಳಿಕ್ಕೆ ಕೆಲವೊಂದು ಸಾರಿ ಕೆಲವು ನೋವುಗಳು ನಿಮಗೆ ಪಾಠವನ್ನು ಕಲಿಸ್ತವೆ, ನೋವಿನ ರೂಪದಲ್ಲಿ, ಪಾಠದ ರೂಪದಲ್ಲಿ, ಅರಿವಿನ ರೂಪದಲ್ಲಿ. ಅಂದರೆ ಹೊಸದನ್ನು ಏನಾದರೂ ಒಂದು ವಿಶೇಷವಾದದನ್ನು ಪಡ್ಕೊಳ್ಳೋಕ್ಕೆ ಪರೀಕ್ಷೆಯು ಕೂಡ ಈ ರೀತಿ ಎದುರಾಗ್ತವೆ. ಹಾಗಾಗಿ ನೀವು ಹೆದರೋದು ಬೇಡ, ಅಂಜೋದು ಬೇಡ, ಕುಗ್ಗೋದು ಬೇಡ, ದೃಢ ವಿಶ್ವಾಸದಿಂದ ಮುಂದೆ ಹೋಗಿ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಅಂದರೆ ಶಾಂತವಾಗಿರಿ, ಸಂಯಮದಿಂದ ಕೆಲವು ನಿರ್ಧಾರವನ್ನು ತಗೊಳ್ಳಿ, ಧ್ಯಾನಕ್ಕೆ ಶರಣಾಗಿ ಗುರುವಿನ ಸ್ಮರಣೆ ಮಾಡಿ. ಅಂದರೆ ದೈವದ ಮೊರೆ ಹೋದಷ್ಟು ನಿಮ್ಮ ಜೀವನದಲ್ಲಿ ಅಸ್ಪಷ್ಟತೆ ಅನ್ನೋದು ದೂರವಾಗುತ್ತೆ, ಹಾಗೆ ಸತ್ಯದ ಅರಿವಾಗುತ್ತೆ. ಯಾರು ನಿಮಗೆ ಒಳ್ಳೆಯವರು, ಯಾರು ಕೆಟ್ಟವರು, ಯಾವುದು ಒಳ್ಳೆಯದು, ಯಾವುದು ತಪ್ಪು ಅನ್ನುವ ಒಂದು ದೃಢವಾದ ನಿರ್ಧಾರದೊಂದಿಗೆ ನೀವು ವಿಶೇಷವಾಗ್ತೀರಾ ಅನ್ನೋ ರೀತಿಲಿ ಇಲ್ಲಿ ನಿಮಗೆ ಸೂಚನೆ ಸಿಗ್ತದೆ. ಅಂದರೆ ಒಂದು ಸ್ಪಷ್ಟತೆ ಕಂಡುಕೊಳ್ತೀರಿ. ಯಾಕಂದರೆ ನಿಮ್ಮಲ್ಲಿ ಒಂದು ದೈವಶಕ್ತಿಯನ್ನು ನೀವು ಜಾಗೃತಗೊಳಿಸ್ಕೊಂಡಾಗ ನಿಮ್ಮ ಒಂದು ಕ್ರಿಯೆಗಳಿಂದ ಅದು ನಿಮಗೆ ಒಂದು ಜ್ಞಾನವನ್ನು ಮೂಡಿಸುವ ಸಲುವಾಗಿಯೇ ಆತ್ಮವಿಶ್ವಾಸದ ಮೂಲಕ ನಿಮಗೆ ಎಲ್ಲ ರೀತಿಯಲ್ಲೂ ಸಹಾಯ ಮಾಡುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಕೂಡ ಬರ್ತಾ ಇದೆ. ಯಾವುದನ್ನು ಬಿಟ್ಟಿದ್ದೀರೋ ಇಲ್ಲ ಬಿಡಬೇಕು ಅಂತ ಹೇಳಿ ದೃಢವಾದ ನಿರ್ಧಾರ ತಗೊಂಡಿದ್ದೀರೋ ಅದರ ನಂತರ ನಿಮ್ಮ ಜೀವನ ಪುನಃ ಆರಂಭವಾಗತ್ತೆ. ಒಂದು ಪ್ರೀತಿಯಿಂದ, ನಂಬಿಕೆಯಿಂದ ತುಂಬುತ್ತೆ. ನೀವು ಈ ಸಮಯದಲ್ಲಿ ಎಲ್ಲದನ್ನ ಬಿಟ್ಟು ಭಗವಂತನಲ್ಲಿ ವಿಶ್ವಾಸ ಇಟ್ಟು ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ನಿಮ್ಮ ಜೀವನದಲ್ಲಿ ಮುಂದುವರಿಬೇಕು ಅಂತೇಳಿ ನೀವು ತೆಗೆದುಕೊಂಡ ನಿರ್ಧಾರಕ್ಕೆ ತಕ್ಕ ಹಾಗೆ ಯೂನಿವರ್ಸ್ ಅಂದರೆ ನೀವು ನಂಬಿದ ದೈವಶಕ್ತಿಗಳು, ಗುರುವಿನ ಆಶೀರ್ವಾದ ನಿಮಗೆ ಪದೇ ಪದೇ ಒಂದು ಸಹಾಯವನ್ನು ಮಾಡುತ್ತೆ ಅನ್ನೋ ರೀತಿಯಲ್ಲಿ ಕೂಡ ಇಲ್ಲಿ ವಿಚಾರ ಬರ್ತದೆ. ನೀವು ಬಿಡುವ ಕ್ಷಣದಲ್ಲಿ ನಾನು ನಿಮ್ಮ ಕೈ ಹಿಡಿಯುತ್ತೇನೆ ಅನ್ನೋ ರೀತಿಯಲ್ಲಿ ಬಾಬಾ ಕೂಡ ಇಲ್ಲಿ ಹೇಳ್ತಾ ಇದ್ದಾರೆ. ಅಂದರೆ ನಿಮ್ಮ ಜೀವನದಲ್ಲಿ ಏನು ನೋವು, ಏನೊಂದು ಕೆಟ್ಟದ್ದು ಸಿಕ್ಕಿದೆಯಲ್ಲ ಅದೆಲ್ಲವನ್ನು ಬಿಟ್ಬಿಡಿ, ಆ ಸಮಯದಿಂದ ನಾನು ನಿಮ್ಮ ಕೈ ಹಿಡಿದು ಮುನ್ನಡೆಸ್ತೀನಿ ಅನ್ನುವ ಸೂಚನೆ ನಿಮಗೆ ಈ ಸಮಯದಲ್ಲಿ ಸಿಗ್ತಾ ಇದೆ. ಹಾಗೆ ನಿಮ್ಮ ಜೀವನದಲ್ಲಿ ನೀವು ಬಹಳ ಬೇಗನೆ ಒಂದು ಒಳ್ಳೆಯ ಒಂದು ಸುದ್ದಿಯನ್ನು ಕೇಳ್ತೀರಾ, ಒಂದು ಶುಭ ಆರಂಭವನ್ನು ಮಾಡ್ತೀರಾ ಅನ್ನೋ ರೀತಿಯಲ್ಲೂ ಕೂಡ ಇಲ್ಲಿ ವಿಚಾರ ಬರ್ತಾ ಇದೆ. ಇಲ್ಲಿ ಕೆಲವರ ಎನರ್ಜಿಯ ಪ್ರಕಾರ ಕೆಲವರ ಮನಸ್ಥಿತಿಗೆ ಅನುಗುಣವಾಗಿ ಇಲ್ಲಿ ಒಂದು ಒಳ್ಳೆಯ ಸಂದೇಶ ಅಂತಲೇ ಹೇಳ್ಬೋದು ಈ ರೀತಿಯಾಗಿ ಸಿಗ್ತಾ ಇದೆ. ಅಂದರೆ ಒಂದು ಎರಡು ವಿರುದ್ಧ ಶಕ್ತಿಗಳ ಸಹ ಅಸ್ತಿತ್ವ, ಅಂದರೆ ಬೆಳಕು ಮತ್ತು ಕತ್ತಲೆ, ಸಂತೋಷ ಮತ್ತು ನೋವು, ಸರಿ ಮತ್ತು ತಪ್ಪು, ಶಾಂತಿ ಮತ್ತು ಅಶಾಂತಿ. ಈ ಕಾರ್ಡ್ ಹೇಳುತ್ತೆ ಜೀವನದಲ್ಲಿ ಎಲ್ಲವೂ ಎರಡು ಮುಖಗಳನ್ನು ಹೊಂದಿದವೆ. ನಾವು ಕೆಲವೊಮ್ಮೆ ಒಳ್ಳೆಯದು ಮಾತ್ರ ಬಯಸ್ತೀವಿ, ಆದರೆ ಕೆಟ್ಟದು ಕೂಡ ದೈವದ ಒಂದು ಯೋಜನೆಯ ಭಾಗವಾಗಿರುತ್ತೆ. ಜೀವನದ ದ್ವಂದ್ವವನ್ನು ಸ್ವೀಕರಿಸಿದಾಗಲೇ ಶಾಂತಿ ಸಿಗೋದು. ಅಂದರೆ ಕಷ್ಟ, ದುಃಖ, ಸಮಸ್ಯೆಗಳನ್ನು ಎದುರಿಸಿದಾಗಲೇ ಅದರಿಂದ ಸಿಗುವ ಪಾಠಗಳಿಂದ ನಾವು ಕಲಿತ ಮೇಲೆ ನಮ್ಮ ಜೀವನದಲ್ಲಿ ಏನಾದರೂ ಒಂದು ಒಳ್ಳೆಯದನ್ನು ಪಡ್ಕೊಳ್ತೀವಲ್ವ, ಆ ಒಂದು ಅನುಭವ, ಆ ಸಂತೋಷ ಯಾರಿಂದಲೂ ಕೊಡಲಿಕ್ಕೆ ಸಾಧ್ಯ ಇಲ್ಲ ಅನ್ನೋ ರೀತಿಲಿ ನೀವು ಈ ಸಮಯದಲ್ಲಿ ಅದನ್ನು ಸ್ವೀಕಾರ ಮಾಡ್ತೀರಾ ಅನ್ನೋ ರೀತಿಲಿ ಕೂಡ ಇಲ್ಲಿ ವಿಚಾರ ಬರ್ತದೆ. ಹಾಗೆ ಸಂತೋಷ ಮತ್ತು ನೋವು ಎರಡೂ ನನ್ನಿಂದಲೇ ಬರ್ತವೆ, ನಾನು ಎರಡನ್ನೂ ನೀಡ್ತೀನಿ, ಯಾಕಂದರೆ ನೀನು ಬೆಳಿಬೇಕು ಅನ್ನೋ ರೀತಿಲಿ ಕೂಡ ಇಲ್ಲಿ ಬಾಬಾರವರಿಂದ ನಿಮಗೆ ಈ ಸಮಯದಲ್ಲಿ ಸಂದೇಶ ಸಿಗ್ತಾ ಇದೆ. ನೋವು ಬೇಡ, ಪ್ರಾಮಾಣಿಕ ಪ್ರಯತ್ನ ಬೇಡ, ಅಂದರೆ ಕಷ್ಟಗಳೇ ಬೇಡ ಅನ್ನೋ ರೀತಿಲಿ ನೀವು ಅವುಗಳನ್ನು ತಳ್ಳಿಬಿಟ್ರೆ ಅದರ ಪಾಠವನ್ನು ಕಳೆದುಕೊಳ್ತೀವಿ, ಅಂದರೆ ಅದರಿಂದ ಸಿಗುವ ಪಾಠಗಳನ್ನು ಕಳೆದುಕೊಂಡ್ಬಿಡ್ತೀರಿ, ಜೀವನ ಬೋರ್ ಆಗಿಬಿಡುತ್ತೆ ಅನ್ನೋ ರೀತಿಲಿ ಕೂಡ ಇಲ್ಲಿ ವಿಚಾರ ಬರ್ತದೆ. ಹಾಗೆ ಅದಕ್ಕೆ ಬದಲು ಪ್ರತಿ ಪರಿಸ್ಥಿತಿಯಲ್ಲೂ ಕೂಡ ದೈವದ ಉದ್ದೇಶವನ್ನು ಹುಡುಕು. ಅಂದರೆ ಭಗವಂತ ನನಗೇನಾದರೂ ಕೊಟ್ಟಿದ್ದಾನೆ ಅಂದರೆ ಖಂಡಿತವಾಗಿಯೂ ಅಲ್ಲಿ ಏನಾದರೂ ಒಂದು ಅರಿವನ್ನು, ಪಾಠವನ್ನು, ಹೊಸದನ್ನು ಕೊಡಲಿಕ್ಕೇ ನನಗೆ ಈ ರೀತಿ ಮಾಡಿದ್ದಾರೆ ಅನ್ನುವ ಆತ್ಮವಿಶ್ವಾಸವನ್ನು ತುಂಬಿಕೊಂಡು ನೀವು ಈ ಸಮಯದಲ್ಲಿ ಮುಂದೆ ಹೋಗಲೇಬೇಕು, ನಿಲ್ಲಬೇಡಿ ಅನ್ನೋ ರೀತಿಲಿ ಇಲ್ಲಿ ಬಾಬಾ ನಿಮಗೆ ಸೂಚನೆಯನ್ನು ಕೊಡ್ತಾ ಇದ್ದಾರೆ. ಅಂದರೆ ದ್ವಂದ್ವ ಜೀವನದ ಸತ್ಯ, ಅದನ್ನು ತಿರಸ್ಕರಿಸಬೇಡಿ, ಅರಿತು ಬೆಳೆಯಿರಿ ಅನ್ನೋ ರೀತಿಲಿ ಕೂಡ ಇಲ್ಲಿ ನಿಮಗೆ ಸಂದೇಶ ಸಿಗ್ತಾ ಇದೆ. ಈ ಸಮಯದಲ್ಲಿ ನೀವು ಯಾವ ವಿಷಯದಲ್ಲಿ ಒಳಗಿನಿಂದ ಹೋರಾಟ ಮಾಡ್ತಾ ಇದ್ದೀರೋ ಅಥವಾ ಆ ವಿಚಾರದಲ್ಲಿ ಗೊಂದಲದಲ್ಲಿದ್ದೀರೋ, ನಿಮ್ಮ ಎದುರಿಗಿರುವ ಎರಡೂ ಮುಖಗಳನ್ನು ನೋಡಿ. ನಿಜವಾದ ಉತ್ತರ ಒಂದರ ಜಯದಲ್ಲಿ ಅಲ್ಲ, ಅದು ಎರಡರ ಸಮತೋಲನದಲ್ಲಿದೆ ಅನ್ನುವ ಸತ್ಯ ನಿಮಗೆ ಅರ್ಥ ಆಗತ್ತೆ ಅನ್ನೋ ರೀತಿಯಲ್ಲೂ ಕೂಡ ಇಲ್ಲಿ ವಿಚಾರ ಬರ್ತದೆ. ಅಂದರೆ ಬೆಳಕು ಮತ್ತು ಕತ್ತಲೆ ಎರಡನ್ನೂ ನಾನು ನೀಡಿದ್ದೇನೆ, ನಿನಗೆ ಬೇಕಾದುದು ಯಾವುದು ಎಂದು ಆಯ್ಕೆ ಮಾಡು, ಆದರೆ ಎರಡನ್ನೂ ಪ್ರೀತಿಯಿಂದ ನೋಡು, ಅದು ನಿನ್ನ ಆತ್ಮವನ್ನು ಮುಕ್ತಗೊಳಿಸುತ್ತೆ ಅನ್ನೋ ರೀತಿಯಲ್ಲೂ ಕೂಡ ಇಲ್ಲಿ ನಿಮಗೆ ಬಾಬಾರವರಿಂದ ಸಂದೇಶ ಸಿಗ್ತಾ ಇದೆ ಸ್ನೇಹಿತರೆ. ಅಂದರೆ ಜೀವನದಲ್ಲಿ ಬರುವ ಕೆಲವು ದುಃಖ, ಸಮಸ್ಯೆ, ಇಂತಹ ದ್ವಂದ್ವಗಳು ಮತ್ತು ಒಳ್ಳೆಯದು ಅಂದರೆ ಸುಖ ಸಂತೋಷ ಎರಡೂ ಕೂಡ ಶಕ್ತಿಗಳ ಸಮತೋಲನವೇ ಆಗಿದೆ. ಪ್ರತಿಯೊಂದು ಅನುಭವವು ದೈವದ ಉದ್ದೇಶವನ್ನೇ ಹೊಂದಿರುತ್ತೆ. ನ್ಯಾಯದ ದೃಷ್ಟಿಯಿಂದ ಅಲ್ಲ, ಸಮತೋಲನದ ದೃಷ್ಟಿಯಿಂದ ಬದುಕು ಅನ್ನೋ ರೀತಿಲಿ ಬಾಬಾ ಇಲ್ಲಿ ನಿಮಗೆ ಸೂಚನೆಯನ್ನು ಈ ಸಮಯದ ಎನರ್ಜಿ ಪ್ರಕಾರ ಕೊಡ್ತಾ ಇದ್ದಾರೆ. ಕೆಲವರ ಎನರ್ಜಿ ಪ್ರಕಾರ ನಿಮ್ಮ ಮನಸ್ಸು ಈಗ ಎರಡು ದಿಕ್ಕುಗಳ ನಡುವೆ ಸಿಕ್ಕಾಕೊಂಡಿದೆ. ಯಾವ ದಾರಿ ಸರಿ ಅಂತ ಹೇಳಿ ನಿರ್ಧಾರ ಮಾಡಲಿಕ್ಕೆ ಕಷ್ಟ ಆಗ್ತಾ ಇದೆ. ಇದು ಮೊದಲ ರೂಪ. ಮನಸ್ಸು ಯುಕ್ತಿ ಮತ್ತು ಭಾವನೆಗಳ ನಡುವೆ ಎಳೆಯಲ್ಪಡ್ತಾ ಇದೆ.
ಆದರೆ ಈಗಿನ ಒಂದು ಎನರ್ಜಿ.
ಅಂದರೆ ನೀವು ಬಾಬಾರವರನ್ನು ಸ್ಮರಣೆ ಮಾಡಿ ರೀಡಿಂಗ್ ನೋಡ್ತಾ ಇದ್ದೀರಾ, ದೈವದಲ್ಲಿ ನಂಬಿಕೆ ಇಟ್ಟು ಈ ರೀಡಿಂಗ್ ನೋಡ್ತಾ ಇದ್ದೀರಾ ಅಂದರೆ ಇಲ್ಲಿ ನಿಮ್ಮ ಬುದ್ಧಿ ಶಾಂತವಾದಾಗಲೇ ದೈವದ ಧ್ವನಿ ನಿಮಗೆ ಕೇಳುತ್ತೆ. ಆದರೆ ನಿರ್ಧಾರ ತೆಗೆದುಕೊಳ್ಳುವ ಮೊದಲು ಶಾಂತವಾಗು, ಮನಸ್ಸು ನಿಶ್ಶಬ್ದವಾಗಿರಲಿ, ಆಗ ಉತ್ತರ ಸ್ಪಷ್ಟವಾಗಿ ಸಿಗುತ್ತೆ. ಯಾಕಂದರೆ ನಿಮ್ಮ ಆತ್ಮ ಪರಮಾತ್ಮ ಬೇರೆ ಬೇರೆ ಅಲ್ಲ ಅನ್ನೋ ರೀತಿಲಿ. ಅಂದರೆ ನೀವು ಅವರನ್ನು ನಂಬಿದ್ದೀರಾ ಅಂದರೆ ಅವ್ರು ಯಾವತ್ತೂ ನಿಮ್ಮನ್ನು ದಿಕ್ಕು ತಪ್ಪಿಸೋದಿಲ್ಲ, ಸರಿಯಾದ ದಾರಿಯಲ್ಲೇ ಕರ್ಕೊಂಡು ಹೋಗ್ತಾರೆ, ಸಹಾಯ ಸಿಗುತ್ತೆ, ಗುರುವಿನ ಸಹಾಯ ನಿಮಗೆ ಅನ್ನೋ ರೀತಿಲಿ ಇಲ್ಲಿ ಮೆಸೇಜ್ ಸಿಗ್ತಾ ಇದೆ ಈ ಸಮಯದ ಎನರ್ಜಿ ಪ್ರಕಾರ. ಇದು ಒಂದು ಜನರಲ್ ರೀಡಿಂಗ್ ಆಗಿರೋದ್ರಿಂದ ಎಲ್ಲರಿಗೂ ಎಲ್ಲ ವಿಚಾರಗಳು ಅನ್ವಯಿಸೋದಿಲ್ಲ. ಕೆಲವರ ಎನರ್ಜಿ ಪ್ರಕಾರ ಯಾವ ವಿಚಾರಗಳು ಯಾರಿಗೆ ಅನ್ವಯಿಸ್ತವೋ ಆ ವಿಚಾರಗಳನ್ನ ತಗೊಳ್ಳಿ, ಬೇಡದ ವಿಚಾರಗಳನ್ನು ಬಿಟ್ಬಿಡಿ, ಅದು ಇನ್ನೊಬ್ಬರಿಗೆ ಅನ್ವಯಿಸುತ್ತೆ. ಸ್ನೇಹಿತರೆ, ನಿಮ್ಮ ಹೃದಯದೊಳಗೆ ಪ್ರೀತಿ ಮತ್ತು ಸಂಶಯ ಎರಡೂ ಇದೆ. ನಿಮ್ಮನ್ನು ನಿಮ್ಮ ಹೃದಯ ಸಂಪರ್ಕ ಹೊಂದು ವಿಶ್ವಾಸ ಇಡು ಅಂತ ಹೇಳಿ ಕರೀತಾ ಇದೆ. ಆದರೆ ಕೆಲವೊಂದು ಸಾರಿ ನೋವಿನ ಭಯ ಇದೆ, ಅಂದರೆ ಮೋಸ ಆಗ್ಬೋದಾ ಅನ್ನೋ ರೀತಿಲಿ, ನೋವು ಸಿಗ್ಬೋದಾ ಅನ್ನೋ ರೀತಿಲಿ ನಿಮ್ಮ ಮನಸ್ಸು ಕೂಡ ಕೆಲವೊಂದು ಸಾರಿ ನಿಮ್ಮನ್ನು ಎಚ್ಚರಿಸ್ತಾ ಇದೆ. ಪ್ರೀತಿ ಮಾಡ್ತಾ ಇದ್ದೀರಾ ಅಂದರೆ ಅದು ನಿಮ್ಮ ಒಂದು ಗಂಡ ಹೆಂಡತಿಯ ಸಂಬಂಧದಲ್ಲಾಗಿರ್ಬೋದು, ಇಲ್ಲ ಪ್ರೇಮಿಗಳ ಒಂದು ಸಂಬಂಧದಲ್ಲಾಗಿರ್ಬೋದು. ಪ್ರೀತಿಯಲ್ಲಿ ದ್ವಂದ್ವ ಅನ್ನೋದು ಸಹಜ. ಅದು ಕೆಲವೊಂದು ಸಾರಿ ನಿಮ್ಮಿಬ್ಬರ ಮಧ್ಯೆಯೇ ಸೃಷ್ಟಿ ಆಗ್ಬೋದು, ಇಲ್ಲ ಅಂದರೆ ನಿಮ್ಮ ಮಧ್ಯೆ ಬರುವ ವ್ಯಕ್ತಿಯಿಂದ ಸೃಷ್ಟಿ ಆಗ್ಬೋದು, ಇಲ್ಲ ನಿಮ್ಮ ಕುಟುಂಬ ಇಲ್ಲ ಅವರ ಕುಟುಂಬದಲ್ಲೂ ಕೂಡ ಸೃಷ್ಟಿ ಆಗ್ಬೋದು. ಆದರೆ ನಿಜವಾದ ಪ್ರೀತಿ ವಿಭಜನೆ ಆಗೋದೇ ಇಲ್ಲ, ಏಕತೆ ಅನ್ನೋ ರೀತಿಲಿ ಅದು ಮುಂದುವರಿಯುತ್ತೆ ಅನ್ನೋ ರೀತಿಲಿ ಒಬ್ಬರನ್ನ ಒಬ್ಬರು ಸಂಪೂರ್ಣವಾಗಿ ಅರ್ಥ ಮಾಡ್ಕೊಂಡಾಗ, ಅಂದರೆ ಆ ಪ್ರೀತಿಗೆ ಒಂದು ಪವಿತ್ರತೆ ಕೊಟ್ಟಾಗ, ಅದನ್ನು ಅರ್ಥಕೊಂಡಾಗ ಖಂಡಿತವಾಗಿ ನಿಮ್ಮ ಜೀವನ ತುಂಬ ಚೆನ್ನಾಗಿರುತ್ತೆ ಅನ್ನೋ ರೀತಿಲಿ ಇಲ್ಲಿ ಬ್ಲೆಸ್ಸಿಂಗ್ ಕೂಡ ಈ ಸಮಯದಲ್ಲಿ ನಿಮಗೆ ಸಿಗ್ತಾ ಇದೆ. ನಿಮ್ಮ ಜೀವನದಲ್ಲಿ ಕೆಲವು ವಿಚಾರಗಳಲ್ಲಿ ನೀವು ಎಂಥದ್ದೇ ಒಂದು ದ್ವಂದ್ವವನ್ನು ಅನುಭವಿಸ್ತಾ ಇದ್ರೂ ಕೂಡ ನಿಮ್ಮ ಆತ್ಮ ಸಮತೋಲನವನ್ನು ಹುಡುಕ್ತಾ ಇದೆ. ಖಂಡಿತವಾಗಿ ಅದು ನಿಮಗೆ ದಾರಿಯನ್ನು ಸೂಚಿಸುತ್ತೆ ಅಂತ ಸಂಕೇತಗಳು ನಿಮಗೆ ಮುಂದಿನ ದಿನಗಳಲ್ಲಿ ಎದುರಾಗ್ತವೆ. ನಿಮ್ಮೊಳಗಿನ ಯುದ್ಧದ ಮಧ್ಯೆ ಒಂದು ಶಾಂತಿ ಅನ್ನೋದನ್ನು ನೆನಪು ಮಾಡ್ಕೊಳ್ಳಿ. ಆಗಾಗ ಆತ್ಮ ಹೇಳುತ್ತೆ, ಬೆಳಕು ಮತ್ತು ಕತ್ತಲೆ ಎರಡನ್ನ ಒಪ್ಪಿಕೊಂಡಾಗ ಮಾತ್ರ ನಿಮ್ಮ ಶಕ್ತಿ ಪೂರ್ಣವಾಗುತ್ತೆ ಅನ್ನೋ ರೀತಿಲಿ. ಅಂದರೆ ಜೀವನದಲ್ಲಿ ಬರುವ ಕಷ್ಟ ಸಮಸ್ಯೆಗಳನ್ನು ಒಪ್ಕೊಳ್ಬೇಕು. ಹಾಗೆ ಒಂದು ಅವುಗಳಿಂದ ನೀವು ಕಲಿತ ಪಾಠದಿಂದ ಸುಖ ಸಂತೋಷ ಸಿಗುತ್ತೆ ಅಂದರೆ ಅವುಗಳನ್ನು ನೀವು ಒಪ್ಕೊಳ್ಬೇಕು. ಅಂದರೆ ಕಷ್ಟ ಬಂದಾಗ ಕುಗ್ಗಬಾರ್ದು, ಸುಖ ಬಂದಾಗ ಹಿಗ್ಬಾರ್ದು. ಆ ರೀತಿ ಪರಿವರ್ತನೆಯ ಒಂದು ಸಮತೋಲನವನ್ನು ನೀವು ಬ್ಯಾಲೆನ್ಸ್ ಮಾಡಿದಾಗ ಜೀವನದಲ್ಲಿ ನಿಮಗೆ ನೋವು ನಿರಾಸೆಗಳು ಕಾಡೋದಿಲ್ಲ ಅನ್ನೋ ರೀತಿಲಿ ಕೂಡ ಇಲ್ಲಿ ವಿಚಾರ ಬರ್ತಾ ಇದೆ. ನಿಮ್ಮ ಜೀವನದಲ್ಲಿ ಮೂಡಿರುವ ಕಷ್ಟ ದುಃಖ ಸಮಸ್ಯೆಗಳೆನ್ನುವ ದ್ವಂದ್ವವನ್ನು ನಿಮ್ಮ ಒಂದು ಶತ್ರುವನ್ನಾಗಿ ನೋಡಬೇಡಿ. ಅದು ನಿಮ್ಮ ಗುರುವೂ ಆಗಿದೆ. ಅದು ನಿಮ್ಮೊಳಗಿನ ಬೆಳಕನ್ನು ಕಂಡುಕೊಳ್ಳಲು ಕತ್ತಲೆಯ ಮೂಲಕ ಒಂದು ಪರೀಕ್ಷೆಯನ್ನು ನಿಮ್ಮ ಎದುರಿಗೆ ಇಟ್ಟಿದೆ. ಹಾಗಾಗಿ ಧೈರ್ಯವಾಗಿರಿ, ಆತ್ಮವಿಶ್ವಾಸದಿಂದ ನೀವು ಮುಂದುವರೆದಾಗ ನೀವೇನು ಮಾಡಬೇಕು ಅಂತ ಇದ್ದೀರೋ ಅದನ್ನು ಮಾಡ್ತೀರಾ. ಅಂದರೆ ಏನನ್ನಾದರೂ ಪಡ್ಕೊಳ್ಳುವ ಹಿಂದಿನ ಒಂದು ಏನು ಪರೀಕ್ಷೆಗಳು ಸಿಗ್ತಾವಲ್ವ, ಅವು ಖಂಡಿತವಾಗಿಯೂ ಕೆಲವೊಂದು ಸಾರಿ ತಡೆದು ನಿಲ್ಲಿಸ್ತವೆ, ಇಲ್ಲ ಅಂತಲ್ಲ. ಆದರೆ ನೀವು ನಿಲ್ಲಬಾರ್ದು, ಮುಂದೆ ಹೋಗಬೇಕು. ಆಗಲೇ ಅಂದರೆ ಇನ್ನೇನು ದಡ ಸೇರೋದು ಸನಿಹ ಇರುತ್ತೆ. ಅಂಥ ಸಮಯದಲ್ಲಿ ವಿಶ್ವಾಸ ಕಳ್ಕೊಂಡು ನೀವು ಹಿಂದೆ ಸರಿದ್ರೆ ಅದು ನಿಮ್ಮ ತಪ್ಪಾಗತ್ತೆ, ಭಗವಂತನ ತಪ್ಪಲ್ಲ ಅನ್ನೋ ರೀತಿಲಿ. ಯಾಕಂದರೆ ನೀವು ನಂಬಿದ ಮೇಲೆ ಭಗವಂತನು ಅಂದರೆ ಗುರುವು ನಿಮಗೆ ಎಲ್ಲ ರೀತಿಯಲ್ಲೂ ಸಪೋರ್ಟ್ ಮಾಡಿ ದಾರಿಯನ್ನು ತೋರಿಸಿರ್ತಾರೆ. ನೀವೇ ಹಿಂದೆ ಸರಿದು ಬಿಟ್ಟರೆ ಅಂಥ ಸಮಯದಲ್ಲಿ ನಿಮಗೆ ಸಿಗುವ ಭಾಗ್ಯವನ್ನು ನೀವೇ ಕಳೆದುಕೊಳ್ತೀರಾ. ಕೆಲವರ ಎನರ್ಜಿಯ ಪ್ರಕಾರ ಸಂದೇಹಕ್ಕೆ ಒಳಗಾಗಿದ್ದೀರಾ. ನಾನು ಪೂಜೆ ಮಾಡಿದ್ದೀನಿ, ವ್ರತ ಮಾಡಿದ್ದೀನಿ, ಆದರೂ ಕೂಡ ನನ್ನ ಜೀವನದಲ್ಲಿ ಏನೂ ಪರಿವರ್ತನೆ ಆಗಿಲ್ಲ ಅಂತೇಳಿ. ಸಮಯ ಖಂಡಿತ ತಗೊಳುತ್ತೆ. ಇವತ್ತು ಪೂಜೆ ಮಾಡಿದ್ದೀರಾ, ಈಗಷ್ಟೇ ನಂಬಿದ್ದೀರಾ ಗುರುವನ್ನು, ದೈವವನ್ನು, ಒಂದು ಆರು ತಿಂಗಳ, ಒಂದು ವರ್ಷ, ಎರಡು ವರ್ಷ ಅಂದರೆ ಕೆಲವೊಂದು ಸಾರಿ ಪರೀಕ್ಷೆಗಳು ಹಾಗೆ ಇರ್ತವೆ, ಕಠಿಣವಾಗಿರುತ್ತೆ. ಯಾಕಂದರೆ ನೀವು ಬಯಸ್ತಾ ಇರೋದು ಕೂಡ ವಿಶೇಷವಾದದ್ದನ್ನೇ ಅಲ್ವಾ. ಹಾಗಾಗಿ ಅಂಥದ್ದಕ್ಕೆ ಅಂಥ ಒಂದು ಪರೀಕ್ಷೆಗಳೇ ಎದುರಾಗ್ತವೆ. ಕೆಲವೊಂದು ಸಾರಿ ಕರ್ಮಗಳು ಅಂದರೆ ಹಿಂದಿನ ಒಂದು ಜನ್ಮದ ಸಂಚಿತ ಕರ್ಮ ಕೂಡ ಈ ಸಮಯದಲ್ಲಿ ನೀವು ಬ್ಯಾಲೆನ್ಸ್ ಮಾಡ್ಕೊಳ್ಬೇಕಾಗಿರುತ್ತೆ. ಹಾಗಾಗಿ ಕೂಡ ಕೆಲವು ಪರೀಕ್ಷೆಗಳನ್ನು ನೀವು ಎದುರಿಸಲೇಬೇಕು. ಸಮಯ ಕೂಡಿ ಬಂದಾಗ ನಿಮ್ಮ ಒಂದು ಸೇವೆ ಏನು ಮಾಡಿರ್ತೀರಲ್ಲ ಅದು ಯಾವ್ದು ವ್ಯರ್ಥ ಆಗದೆ ಫಲವನ್ನು ತಂದುಕೊಡುತ್ತೆ. ಇಲ್ಲಿ ನಿಮ್ಗೆ ಯಾರೋ ದುಃಖ ಕೊಟ್ಟಿದ್ದಾರೆ, ನೋವು ಕೊಡ್ತಾ ಇದ್ದಾರೆ, ಇಲ್ಲ ಅವಮಾನಿಸ್ತಾ ಇದ್ದಾರೆ ಅನ್ನೋ ರೀತಿಲಿ ಅವರನ್ನೇ ದ್ವೇಷಿಸುವ ಮೂಲಕ, ಇಲ್ಲ ಸೇಡು ತೀರಿಸಿಕೊಳ್ಳುವ ಮೂಲಕ, ಇಲ್ಲ ಅವ್ರ ಬಗ್ಗೆ ಮಾತಾಡ್ಕೊಳ್ಳುವ ಮೂಲಕ ನೀವು ನಿಮ್ಮನ್ನು ಕುಗ್ಗಿಸ್ಕೊಳ್ತಾ ಇದ್ದೀರಾ. ಅಂದರೆ ಕೆಲವೊಂದು ಸಾರಿ ಏನಾಗುತ್ತೆ ಅಂದರೆ ಇನ್ನೊಬ್ಬರ ಬಗ್ಗೆ ಮಾತಾಡ್ತಾ ಮಾತಾಡ್ತಾ ಅದು ಕಾಲಹರಣನೂ ಅನಿಸ್ಕೊಳ್ಳುತ್ತೆ. ಕೆಲವೊಂದು ಸಾರಿ ಅದು ವ್ಯರ್ಥ, ಯಾವುದಕ್ಕೂ ಉಪಯೋಗ ಇಲ್ಲ. ಹಾಗಾಗಿ ನಿಮ್ಮ ಜೀವನದಲ್ಲಿ ನೀವೇನು ಅಂದ್ಕೊಂಡಿದ್ದೀರ ಆ ಗುರಿಯ ಕಡೆ ಗಮನ ಕೊಡಿ. ನಿಮ್ಮ ಬೆನ್ನ ಹಿಂದೆ ನಿಂತು ಏನು ಮಾತಾಡ್ತಾ ಇದ್ದಾರಲ್ಲ ಆ ಜನರ ಬಗ್ಗೆ ಗಮನನೇ ಕೊಡಬಾರ್ದು, ಅಂಥವರನ್ನು ಇಗ್ನೋರ್ ಮಾಡಬೇಕು. ಆಗಲೇ ನೀವು ಜೀವನದಲ್ಲಿ ಏನನ್ನಾದರೂ ಸಾಧನೆ ಮಾಡಲಿಕ್ಕೆ ಸಾಧ್ಯ. ಅವರು ನಿಮಗೆ ಎಲ್ಲೋ ಒಂದು ರೀತಿಲಿ ಗುರುವಾಗಿದ್ದಾರೆ, ಛಲವಾಗಿದ್ದಾರೆ ನೀವು ಮುಂದೆ ಹೋಗಲಿಕ್ಕೆ ಅನ್ನೋ ರೀತಿಲಿ ತಗೊಳ್ಳಿ. ಏನೇ ಅಂದ್ಕೊಳ್ತಾ ಇದ್ದಾರೆ ಅಂದರೆ ಅವ್ರನ್ನ ಹಿಂದೆ ಬಿಟ್ಬಿಡಿ, ಅವ್ರು ಅಲ್ಲೇ ನಿಂತಿರ್ತಾರೆ. ನೀವು ಮುಂದೆ ಹೋಗಿ ಸಾಧನೆ ಮಾಡಿ ಹಿಂತಿರುಗಿ ನೋಡಿದರೂ ಕೂಡ ಅವ್ರು ಅಲ್ಲೇ ನಿಂತಿರ್ತಾರೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಇಲ್ಲಿ ನಾನು ನಿಮಗೆ ಯಾವಾಗಲೂ ರೀಡಿಂಗಲ್ಲಿ ಬೇರೆಯವರನ್ನು ಹಾಗೆ ಮಾಡಿ ಹೀಗೆ ಮಾಡಿ ಅನ್ನೋ ರೀತಿಲಿ ವಿಚಾರ ಹೇಳೋದಿಲ್ಲ. ಯಾಕಂದರೆ ಅಂದರೆ ಈಗಿನ ಒಂದು ಎನರ್ಜಿ ಒಂದು ದ್ವೇಷವನ್ನು ಬಿತ್ತುವುದಾಗಿರೋದಿಲ್ಲ, ಒಂದು ಒಳ್ಳೆಯದನ್ನು ಪಡ್ಕೊಳ್ಳುವ ರೀತಿಯಲ್ಲಿ ನಿಮಗೆ ಕನೆಕ್ಟ್ ಆಗಿರುತ್ತೆ. ಅಂದರೆ ದೈವಿಕ ಸಂದೇಶವಾಗಿರುತ್ತಲ್ಲ ಇಲ್ಲಿ ಒಂದು ಎನರ್ಜಿ. ಅಂದರೆ ನೀವು ಈ ರೀಡಿಂಗ್ನ ದೈವ ಸ್ಮರಣೆಯೊಂದಿಗೆ ನೋಡಿರ್ತೀರಲ್ವ, ಹಾಗಾಗಿ ಇಲ್ಲಿ ಗುರುವಿನ ಮಾರ್ಗದರ್ಶನ ನಿಮಗೆ ಸಿಗ್ತಾ ಹೋಗುತ್ತೆ. ಹಾಗಾಗಿ ನಿಮ್ಮ ಮನಸ್ಥಿತಿ ಇಲ್ಲ ನಿಮ್ಮನ್ನು ರೇಗಿಸುವಂಥ ಕೆಲಸವನ್ನು ಇಲ್ಲಿ ಮಾಡಬಾರ್ದು. ಅಂದರೆ ಈ ಟ್ಯಾರೋ ರೀಡಿಂಗ್ ನಿಮಗೆ ಒಂದು ಉತ್ತಮವಾದ ಕರ್ಮಗಳನ್ನು ಮಾಡಲಿಕ್ಕೆ ಒಂದು ಭವಿಷ್ಯದ ಒಂದು ಸುರಕ್ಷಿತವನ್ನು ಮಾಡ್ಕೊಳ್ಳೋಕ್ಕೆ ದಾರಿ ತೋರಿಸುತ್ತೆ. ಹಾಗಾಗಿ ಇಲ್ಲಿ ನೀವು ಶತ್ರುತ್ವದ ಬೀಜವನ್ನು ಬಿತ್ಕೊಳ್ಬಾರ್ದು. ಯಾವಾಗಲೂ ಕ್ಷಮೆಯ ಗುಣವನ್ನು ಹೊಂದಬೇಕು, ದಯಾಗುಣವನ್ನು ಹೊಂದಬೇಕು, ಕರುಣೆಯ ಗುಣವನ್ನು ಹೊಂದಬೇಕು, ಪ್ರೇಮವನ್ನು ಹೊಂದಬೇಕು, ಸೇವೆಯನ್ನು ಹೊಂದಬೇಕು, ಒಳ್ಳೆಯ ಉದ್ದೇಶದ ಕರ್ಮಗಳನ್ನು ಹೊಂದಬೇಕು ಅನ್ನೋ ರೀತಿಲಿ ಒಂದು ಗುರುವಿನ ಒಂದು ಉಪದೇಶಗಳಿರ್ತವೆ. ಹಾಗಾಗಿ ಅದರ ಪ್ರಕಾರನೇ ನಿಮಗೆ ಇಲ್ಲಿ ಮೆಸೇಜ್ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ.
ಇಂತಹ ಗುಣಗಳು ನಿಮ್ಮ ಒಂದು ದೋಷಗಳನ್ನಾಗಿರ್ಬೋದು, ನಿಮ್ಮ ದೇಹವನ್ನಾಗಿರ್ಬೋದು ಹೀಲ್ ಮಾಡ್ತವೆ, ಗುಣಪಡಿಸ್ತವೆ, ಅದರಿಂದ ಹೊರಗೆ ತರ್ತವೆ. ಹಾಗೆ ಜೀವನದಲ್ಲಿ ಉತ್ತಮವಾದದನ್ನು ಕಂಡುಕೊಳ್ಳೋಕ್ಕೆ ದಾರಿಯನ್ನು ಮಾಡಿಕೊಡ್ತವೆ. ಅಂದರೆ ಬ್ಲಾಕೇಜ್ಗಳನ್ನು ರಿಮೂವ್ ಮಾಡಿಕೊಳ್ಳಲು ಇಂತಹ ಉಪದೇಶಗಳ ಅಗತ್ಯ ಈ ಸಮಯದಲ್ಲಿ ನಿಮಗೆ ಇತ್ತು, ಅದು ಈಗ ಸಿಕ್ಕಿದೆ. ಅದನ್ನು ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡಿದ್ದೀರಾ. ಈಗ ನೀವು ಮುಂದಿನ ದಿನಗಳಲ್ಲಿ ನೀವು ಬಯಸಿದ್ದನ್ನು ಪಡ್ಕೊಂಡೇ ತೀರ್ತೀರಾ ಅನ್ನೋ ರೀತಿಲಿ ಇಲ್ಲಿ ನಿಮಗೆ ಬಾಬಾರವರಿಂದ ಆಶೀರ್ವಾದ, ಕೃಪೆ ಸಿಗ್ತಾ ಇದೆ. ಗೊಂದಲದಲ್ಲಿರುವ ನಿಮ್ಮ ಬುದ್ಧಿ ಶಾಂತಿಯ ಒಂದು ಅಗತ್ಯವನ್ನು ಪಡ್ಕೊಳ್ಳುವ ಸಮಯ ಈಗ ಬಂದಿದೆ. ಹಾಗಾಗಿ ತುಂಬಾ ಒತ್ತಡದಲ್ಲಿ ಒಳಗಾಗಿದ್ದೀರಾ, ಇಲ್ಲ ಕೆಲವೊಂದು ಸಾರಿ ವಿನಾಕಾರಣ ಯೋಚನೆ ಮಾಡ್ತಾಯಿದ್ದೀರಾ, ಮುಂದೇನು ನಾಳೆ ಏನು ಹಾಗೆ ಹೀಗೆ ಅಂತ ಹೇಳಿ. ಆದರೆ ನಿಮ್ಮ ಬುದ್ಧಿಗಿಂತ ಇಲ್ಲಿ ನಿಮಗೆ ಶಾಂತಿಯ ಅಗತ್ಯ ಇದೆ. ಆ ಶಾಂತಿಯಲ್ಲಿ ದೈವ ನೆಲೆ ಆಗುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಪ್ರಾಮಾಣಿಕ ಪ್ರಯತ್ನ ಯಾವುದೂ ಕೂಡ ವ್ಯರ್ಥ ಆಗೋದಿಲ್ಲ. ಮನಸ್ಸಿನ ಒಳ್ಳೆಯ ಉದ್ದೇಶದಿಂದ ನೀವು ಮಾಡ್ತಾ ಇರುವ ಕೆಲಸ ಒಳ್ಳೆಯದನ್ನೇ ನಿಮಗೆ ಒಂದು ಸೋಲ್ ಎನರ್ಜಿಯನ್ನು ಕನೆಕ್ಟ್ ಮಾಡಿಕೊಡುತ್ತೆ. ಅದೇ ರೀತಿ ನಿಮ್ಮ ಸುತ್ತ ಒಂದು ಅವರ ಪರಿಶುದ್ಧವಾಗ್ತಾ ಹೋಗುತ್ತೆ. ಒಂದು ಪ್ರಭಾಮಂಡಲ ನಿಮ್ಮನ್ನು ಜಾಗೃತವಾಗಿಡುತ್ತೆ, ಸಕಾರಾತ್ಮಕವಾಗಿ ಹಾಗೆ ಸುರಕ್ಷಿತವಾಗಿ. ನೀವು ಯಾವುದಕ್ಕೂ ಹೆದರೋದು ಬೇಡ. ಈ ಸಮಯದಲ್ಲಿ ಪ್ರೀತಿ ಮತ್ತು ವಿಶ್ವಾಸದಿಂದ ದ್ವಂದ್ವವನ್ನು ಕರಗಿಸಿಕೊಳ್ಳುವ ಮಾರ್ಗವನ್ನು ಕಂಡುಕೊಂಡಿದ್ದೀರಾ. ಖಂಡಿತವಾಗಿಯೂ ನಿಮ್ಮ ಜೀವನದಲ್ಲಿ ಸಮತೋಲನದ ಅರಿವನ್ನು ನೀವು ಮೂಡಿಸ್ಕೊಂಡಿದ್ದೀರಲ್ಲ, ಈ ಅರಿವು ಬೆಳಕು ಮತ್ತು ಕತ್ತಲೆಯೊಂದಿಗೆ ಏಕತೆಯನ್ನು ಮೂಡಿಸುತ್ತೆ. ನಿಮ್ಮ ಒಂದು ವೈಯಕ್ತಿಕ ಗ್ರೋತ್ ಆಗಿದೆ. ಅಂದರೆ ನೀವು ಹಿಂದೆ ಕೆಲವು ಕಠಿಣ ಅನುಭವಗಳನ್ನು, ಪರಿಸ್ಥಿತಿಗಳನ್ನು, ಅವಮಾನಗಳನ್ನು ಎದುರಿಸಿದ್ದೀರಾ. ಸಂಬಂಧ, ಕೆಲಸ ಅಥವಾ ಆತ್ಮದ ಹೋರಾಟವೇ ಆಗಿರ್ಬೋದು. ಆದರೆ ಈ ಕಷ್ಟಗಳು ನಿಮ್ಮನ್ನು ನಾಶ ಮಾಡಲಿಕ್ಕೆ ಬಂದಿಲ್ಲ, ಅವು ಪಾಠವಾಗಿದ್ದವು. ಕೆಲವು ಕರ್ಮಗಳನ್ನು ಹೊರ ಹೋಗಲಿಕ್ಕೆ ದಾರಿಯನ್ನು ತೆರೆದುಕೊಳ್ಳುವಂತೆ ಮಾಡಿದವೆ. ಅವು ನಿಮ್ಮನ್ನು ಒಳಗೆ, ಅಂದರೆ ನಿಮ್ಮೊಳಗೆ ನಿಮ್ಮನ್ನು ಬಲಿಷ್ಠರನ್ನಾಗಿ ಮಾಡಿದವೆ ಅನ್ನೋ ರೀತಿಯಲ್ಲಿ ಇಲ್ಲಿ ನಿಮಗೆ ಬಾಬಾರವರಿಂದ ಉಪದೇಶ ಸಿಗ್ತಾದೆ. ನಾನು ನಿಮ್ಮ ಜೀವನದಲ್ಲಿ ಕೆಲವೊಮ್ಮೆ ಕೆಲವೊಂದನ್ನು ಕಳಿತೀನಿ, ಅಂದರೆ ದೂರ ಮಾಡ್ತೀನಿ, ನಿಮ್ಮನ್ನು ಹೊಸದಾಗಿ ನಿರ್ಮಿಸಲು ಮಾಡ್ತೀನಿ ಅನ್ನೋ ರೀತಿಲಿ ಬಾಬಾರವರಿಂದ ನಿಮಗೆ ಮೆಸೇಜ್ ಸಿಗ್ತಾಯಿದೆ. ಅಂದರೆ ನಿಮ್ಮ ಸೋಲಾಗಿರ್ಬೋದು, ಹಾಗೆ ಅವಮಾನ, ನಿಂದನೆ, ಕಷ್ಟ, ದುಃಖ ಇವೆಲ್ಲವೂ ನಿಮ್ಮ ಆತ್ಮದ ಬೆಳವಣಿಗೆಯ ಒಂದು ಬೀಜವಾಗಿದ್ದಾವೆ. ಆ ಬೀಜವೇ ನಿಮ್ಮ ಜೀವನದಲ್ಲಿ ಒಳ್ಳೆಯದನ್ನು ಪಡ್ಕೊಳ್ಳೋಕ್ಕೆ ದಾರಿ ಮಾಡಿಕೊಡ್ತಾ ಇದೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಕೂಡ ಈ ಸಮಯದ ಎನರ್ಜಿ ಪ್ರಕಾರ ನಿಮಗೆ ಸಿಗ್ತಾ ಇದೆ. ಹಾಗೆ ಈಗ ನೀವು ನಿಮ್ಮ ಒಳಗಿನ ಬೆಳಕನ್ನು ಹುಡುಕ್ತಾ ಇದ್ದೀರಾ. ಬಾಹ್ಯ ಜಗತ್ತಿನಿಂದ ದೂರವಾಗುವ ಸಮಯ ಇದಾಗಿದೆ ಅನ್ನೋ ರೀತಿಲಿ, ಅಂದರೆ ನಿಮ್ಮೊಳಗೆ ನೀವು ಕಂಡುಕೊಳ್ತಾ ಇದ್ದೀರಾ. ಈಗ ಹೊರಗಡೆ ಪ್ರಪಂಚದ ಕಡೆ ಅಷ್ಟು ವ್ಯಾಮೋಹ ಇಲ್ಲ, ಯಾರೋ ಏನೋ ಮಾತಾಡ್ತಾ ಇದ್ದಾರೆ, ಇಲ್ಲ ಯಾವುದೋ ರೀತಿಲಿ ಕಂಗೆಡಿಸ್ತಾ ಇದ್ದಾರೆ ಅನ್ನೋ ರೀತಿಯ ವಿಚಾರಗಳನ್ನು ಇಗ್ನೋರ್ ಮಾಡಿ ನಿಮ್ಮೊಳಗೆ ನೀವು ಏನು ಮಾಡಬೇಕು ಅನ್ನುವ ಅರಿವನ್ನು ಮೂಡಿಸ್ಕೊಂಡು ಸಾಧನೆಯತ್ತ, ಕೆಲಸದತ್ತ, ನಿಮ್ಮ ಕುಟುಂಬದ ಏಳಿಗೆಯತ್ತ, ನಿಮ್ಮ ಒಂದು ಉದ್ಧಾರದತ್ತ, ಇಲ್ಲ ನೀವು ಒಂದು ಒಳ್ಳೆಯ ಸಮಯವನ್ನು ಕಳಿಬೇಕು, ಅದು ಒಂದು ಭಜನೆ ಮಾಡೋದಾಗಿರ್ಬೋದು, ಹಾಡು ಹೇಳೋದಾಗಿರ್ಬೋದು, ನಾಮಸ್ಮರಣೆ ಆಗಿರ್ಬೋದು, ದೀಪಾರಾಧನೆ ಆಗಿರ್ಬೋದು, ದೇವರ ಪೂಜೆ ಆಗಿರ್ಬೋದು, ಈ ರೀತಿಯಾಗಿ ನಿಮ್ಮ ಕುಟುಂಬಕ್ಕೆ ಒಂದು ಒಳ್ಳೆಯ ಆಗೋದ ರೀತಿಯಲ್ಲಿ, ಅಂದರೆ ನಿಮ್ಮ ಒಂದು ಆತ್ಮೋದ್ಧಾರದ ರೀತಿಯಲ್ಲಿ ನೀವು ನಿಮ್ಮನ್ನು ವಿಶೇಷವಾಗಿಸ್ಕೊಳ್ತಾ ಇದ್ದೀರಾ ಈ ಸಮಯದ ಎನರ್ಜಿ ಪ್ರಕಾರ. ಅಂದರೆ ನಿಮ್ಮೊಳಗಿನ ಧ್ವನಿಯನ್ನು ನೀವು ಈ ಸಮಯದಲ್ಲಿ ಕೇಳ್ತಾ ಇದ್ದೀರಾ, ಅದು ನಿಮ್ಮ ಬೆಳವಣಿಗೆ ಮತ್ತು ಮೌನ ಮತ್ತು ಆತ್ಮಾವಲೋಕನ ಮಾಡಲಿಕ್ಕೆ ಅಗತ್ಯ ಮಾಡಿಕೊಡ್ತಾ ಇದೆ. ಖಂಡಿತವಾಗಿಯೂ ಒಳ್ಳೆಯದಾಗತ್ತೆ. ನಿಮ್ಮೊಳಗಿನ ದೈವವನ್ನೇ ನೀವು ಗುರುತಿಸ್ತಾ ಇದ್ದೀರಾ ಅಂದರೆ ಬೇರೆಯವರ ಗುರುತ್ವ ನಿಮಗೆ ಬೇಕಾಗಿಲ್ಲ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಅಂದರೆ ಅನಗತ್ಯ ವಿಚಾರಗಳಾಗಿರ್ಬೋದು, ಅನಗತ್ಯ ಜನರಾಗಿರ್ಬೋದು, ಅವರನ್ನು ನೀವು ದೂರ ಇಡಿ.
ಈ ಹಂತದಲ್ಲಿ ನೀವು ನಿಮ್ಮ ನಿಜವಾದ ಉದ್ದೇಶವನ್ನು ಅರ್ಥಕೊಳ್ತೀರಾ ಅನ್ನೋ ರೀತಿಯಲ್ಲೂ ಕೂಡ ನಿಮಗೆ ಮೆಸೇಜ್ ಸಿಗ್ತಾ ಇದೆ. ನಿಮ್ಮ ವೈಯಕ್ತಿಕ ಜೀವನದಲ್ಲಿ ನೀವು ಯಾವೆಲ್ಲ ರೀತಿಯಲ್ಲಿ ಒಂದು ಬೆಳವಣಿಗೆ ಮಾಡ್ಕೊಂಡಿದ್ದೀರಾ ವಿಶೇಷವಾಗಿ ಅಂದರೆ ಅದರ ಫಲಗಳು ಶೀಘ್ರದಲ್ಲೇ ನಿಮಗೆ ಸಿಗ್ತವೆ. ನೀವು ನಿಮ್ಮ ನಿಜವಾದ ಶಕ್ತಿಯನ್ನು ಅರಿತು ಜೀವನದ ಬೆಳಕಿನಲ್ಲಿ ನಡೀತಾ ಇದ್ದೀರಾ. ಹಾಗೆ ಸಂತೋಷ, ಶಾಂತಿ ಮತ್ತು ಆತ್ಮದ ಪುನರ್ಜನ್ಮವನ್ನು ನೀವು ಸೂಚಿಸ್ಕೊಳ್ತಾ ಇದ್ದೀರಾ. ಅಂದರೆ ನಿಮ್ಮ ಜೀವನದಲ್ಲಿ ಎಲ್ಲದೂ ಒಳ್ಳೆಯದಾಗುತ್ತೆ ಎನ್ನುವ ಮುನ್ಸೂಚನೆಗಳು ನಿಮಗೆ ಈಗ ಸಿಗ್ತಾ ಇದ್ದಾವೆ. ಖಂಡಿತವಾಗಿಯೂ ವಿಶ್ವಾಸವಾಗಿ ಬದಲಾಗ್ತವೆ. ನೀವು ಹಿಂದಿನ ದಿನಗಳಲ್ಲಿ ಶ್ರಮದಿಂದ ಕೆಲಸ ಮಾಡಿದರೆ ಅದರ ಹಿಂದಿನ ಉದ್ದೇಶ ಶುದ್ಧವಾಗಿತ್ತು. ಪ್ರೀತಿಯಿಂದ, ಸಮರ್ಪಣೆಯಿಂದ ಮಾಡಿದ ಪ್ರಯತ್ನಗಳು ಖಂಡಿತವಾಗಿಯೂ ನೀವು ದೈವ ಮತ್ತು ಜನರ ಸಹಕಾರದಿಂದ ನಿಧಾನವಾಗಿ ನಿಮ್ಮ ಗುರಿಯನ್ನು ತಲುಪ್ತೀರಾ ಅನ್ನೋ ರೀತಿಯಲ್ಲಿ ಇಲ್ಲಿ ಬ್ಲೆಸ್ಸಿಂಗ್ ಸಿಗ್ತಿದೆ. ನಿಮ್ಮ ಶ್ರಮ ವ್ಯರ್ಥವಾಗದು. ನನ್ನ ಕಾಲದಲ್ಲಿ ಫಲ ಖಂಡಿತವಾಗಿಯೂ ನಾನು ಕೊಡ್ತೀನಿ. ಅಂದರೆ ನನ್ನ ಸಮಯಕ್ಕೆ ಸರಿಯಾಗಿ ನಿಮಗೆ ಆ ಫಲ ಸಿಗುತ್ತೆ. ನೀವು ಮಾಡಿದ ಪ್ರಯತ್ನಗಳಿಗೆ ಇದೀಗ ಫಲದ ಸಮಯ ಶುರುವಾಗಿದೆ, ನಿರೀಕ್ಷೆ ಮಾಡಿ. ಯಾವ ಸಂಕಲ್ಪದೊಂದಿಗೆ ಪ್ರಾರ್ಥನೆ ಮಾಡಿ, ಒಂದು ಪೂಜೆಯನ್ನು ಮಾಡಿ, ಒಂದು ಒಳ್ಳೆಯ ಉದ್ದೇಶವನ್ನು ಹೊಂದಿ ಜೀವನದಲ್ಲಿ ಶ್ರಮಪಟ್ಟು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾ ಇದ್ದೀರಲ್ಲ, ಇದು ವೈಯಕ್ತಿಕ ಸಾಧನೆಯಾಗಿ ಬದಲಾಗತ್ತೆ. ಸಂಬಂಧದ ಯಶಸ್ಸು ಅಥವಾ ಕುಟುಂಬದಲ್ಲಿ ಉಲ್ಲಾಸದ ಸಂದರ್ಭವನ್ನು ತರತ್ತೆ. ನಿಮಗೆ ಯಾರ ಮೇಲೆ ಭರವಸೆ ಇದೆಯೋ, ನಿಮ್ಮ ತಂದೆ ತಾಯಿ, ಹೆಂಡತಿ, ಗಂಡ, ಮಕ್ಕಳ ಬಗ್ಗೆ ಅವರಲ್ಲಿ ನಿಮ್ಮ ಸಂತೋಷವನ್ನು ಹಂಚ್ಕೊಳ್ಳಿ. ಪ್ರೀತಿ ಹೆಚ್ಚುತ್ತೆ. ಕುಟುಂಬದ ಬಗ್ಗೆ ಗಮನ ಇರಲಿ, ಜವಾಬ್ದಾರಿಗಳಿರಲಿ, ಹಾಗೆ ಕೃತಜ್ಞತೆ ಕೂಡ ಇರಲಿ. ಯಾಕಂದರೆ ನಿಮ್ಮ ಕುಟುಂಬ ಇಲ್ಲದೆ ನೀವಿಲ್ಲ. ಯಾಕಂದರೆ ಅವರ ಶ್ರಮದಿಂದಲೇ ನೀವು ಮುಂದೆ ಏನನ್ನಾದರೂ ಪಡ್ಕೊಳ್ಳೋಕ್ಕೆ ಸಾಧ್ಯ. ಹಾಗಾಗಿ ತಂದೆ ತಾಯಿಯ ಆಶೀರ್ವಾದ ಇಲ್ಲಿ ನಿಮಗೆ ಅಗತ್ಯವಾಗಿ ಬೇಕು. ಅವರನ್ನು ಯಾವಾಗಲೂ ಪೂಜ್ಯನೀಯ ಭಾವದಿಂದ ನೋಡ್ತಾ ಹೋದರೆ ನಿಮ್ಮ ಜೀವನದಲ್ಲಿ ಯಶಸ್ಸು ತಾನಾಗಿಯೇ ಸಂಭ್ರಮಿಸುವ ಕ್ಷಣಗಳನ್ನು ತಂದುಕೊಡುತ್ತೆ. ಈ ಪ್ರಕೃತಿಯಿಂದ, ಈ ಪಂಚಭೂತಗಳ ಮೂಲಕ ನಿಮಗೆ ನೀರು, ಅಗ್ನಿ, ಗಾಳಿ, ಹಾಗೆ ಒಂದು ಮಣ್ಣು, ಈ ರೀತಿ ಎಲ್ಲ ಒಂದು ಸ್ಪರ್ಶದ ಅನುಭವ ಸಿಕ್ಕಿದೆ. ಅವುಗಳಿಗೆ ಒಂದು ಕೃತಜ್ಞತೆ ಇರಲಿ. ಹಾಗೆ ನಿಮ್ಮ ತಂದೆ ತಾಯಿಯ ಮೇಲೆ ಒಂದು ಕೃತಜ್ಞತೆ ಇರಲಿ, ಒಡ ಹುಟ್ಟಿದವರ ಮೇಲೆ ಒಂದು ಕೃತಜ್ಞತೆ ಇರಲಿ. ಹಾಗೆ ನಿಮ್ಮ ಒಡನೆ ಜೀವಿಸುವ ಗಂಡ ಆಗಿರ್ಬೋದು, ಹೆಂಡತಿಯ ಬಗ್ಗೆ ಆಗಿರ್ಬೋದು, ಮಕ್ಕಳ ಬಗ್ಗೆ ಆಗಿರ್ಬೋದು ಒಂದು ಕೃತಜ್ಞತೆ ಇರಲಿ. ಮರ ಗಿಡಗಳ ಬಗ್ಗೆ, ತಿನ್ನುವ ಆಹಾರದ ಬಗ್ಗೆ, ಪ್ರಾಣಿ ಪಕ್ಷಿಗಳ ಬಗ್ಗೆನೂ ಕೂಡ ಒಂದು ಕೃತಜ್ಞತೆಯನ್ನು ನೀವು ಸಲ್ಲಿಸಬೇಕು. ಅವೆಲ್ಲ ಒಂದಲ್ಲ ಒಂದು ರೀತಿಲಿ ನಿಮ್ಮನ್ನು ಕೆಲವು ಬಾರಿ ದೋಷ ಮುಕ್ತರನ್ನಾಗಿಸಲು ಸಹಾಯ ಮಾಡಿರ್ತವೆ. ಅದು ನಿಮ್ಮ ಶಕ್ತಿಯನ್ನು ಇನ್ನಷ್ಟು ಬೆಳಗಿಸುತ್ತೆ. ಅಂದರೆ ಯಾವ ರೀತಿ ಅಂದರೆ ನಿಮಗೆ ಇಲ್ಲಿ ಹುಟ್ಟಿನಿಂದ ಇಲ್ಲಿಯವರೆಗೂ ಏನೆಲ್ಲ ಒಂದು ಸಿಕ್ಕಿದೆಯಲ್ಲ ಅದೆಲ್ಲದಕ್ಕೂ ನೀವು ಕೃತಜ್ಞತರಾಗಿರಬೇಕು. ಆಗಲೇ ನಿಮ್ಮ ಜೀವನದಲ್ಲಿ ಒಂದು ಸಾರ್ಥಕತೆಯನ್ನು ಪಡೆದುಕೊಳ್ಳುವ ಅನುಭವಕ್ಕೆ ನೀವು ಸಾಕ್ಷಿಯಾಗ್ತೀರಾ. ನಿಮ್ಮ ಭವಿಷ್ಯದಲ್ಲಿ ಯಾವ ರೀತಿಯ ಒಂದು ಸೂಚನೆ ಈ ಸಮಯದ ಎನರ್ಜಿ ಪ್ರಕಾರ ಸಿಗ್ತಾ ಇದೆ ಅಂದರೆ ಖಂಡಿತ ಇದು ನಡೆದೇ ತೀರುತ್ತೆ. ಅಂದರೆ ಈಗಿನ ಎನರ್ಜಿಯ ಪ್ರಕಾರ ನಿಮ್ಮ ಭವಿಷ್ಯದಲ್ಲಿ ನೀವು ನಿಮ್ಮ ಒಂದು ಪ್ರಮುಖ ಚಕ್ರವನ್ನು ಯಶಸ್ವಿಯಾಗಿ ಮುಗಿಸ್ಕೊಳ್ತೀರಾ. ಇದು ಒಂದು ಹೊಸ ಅಧ್ಯಾಯದ ಪ್ರಾರಂಭ. ನೀವು ಕಾದಿದ್ದ ಒಂದು ಗುಡ್ ನ್ಯೂಸ್ ಈಗ ನಿಮ್ಮ ಜೀವನದಲ್ಲಿ ಸ್ಥಿರವಾಗಲು ಸಿದ್ಧವಾಗಿದೆ. ಇದನ್ನು ಬಾಬಾರವರೇ ನಿಮಗೆ ಒಂದು ಭವಿಷ್ಯವಾಣಿಯ ಮೂಲಕ, ಈ ಕಾರ್ಡ್ಗಳ ಮೂಲಕ ತಿಳಿಸ್ತಾ ಇದ್ದಾರೆ. ಖಂಡಿತವಾಗಿಯೂ ಅವರಲ್ಲಿ ಸಂಪೂರ್ಣವಾದ ಒಂದು ಶರಣಾಗತಿಯನ್ನು ಹೊಂದಿದ್ದೀರಾ ಅಂದರೆ ಖಂಡಿತವಾಗಿಯೂ ನೀವು ಇದನ್ನು ಪಡ್ಕೊಳ್ತೀರಾ.
ಸಂತಾನಕ್ಕಾಗಿ ಅಪೇಕ್ಷೆ ಇಟ್ಟಿರ್ಬೋದು, ಮದುವೆಗಾಗಿ ಆಗಿರ್ಬೋದು, ಇಲ್ಲ ಒಂದು ಉತ್ತಮ ಕೆಲಸ, ಗೌರ್ಮೆಂಟ್ ಜಾಬ್ ಅಂದರೆ ಮತ್ತು ವಿದೇಶಕ್ಕೆ ಹೋಗುವ ವಿಚಾರದಲ್ಲಾಗಿರ್ಬೋದು, ಇಲ್ಲ ಏನಾದರೂ ಒಂದು ಸಾಧನೆ ಮಾಡಿ ಒಂದು ಉತ್ತಮವಾದ ಕೆಲಸದ, ವಿಶೇಷವಾದ ಕೆಲಸದ ಒಂದು ನಿರೀಕ್ಷೆಯಲ್ಲಿದ್ದೀರಾ ಅಂದರೆ ಖಂಡಿತವಾಗಿಯೂ ನಿಮ್ಮ ಕಾರ್ಯ ಸಿದ್ಧಿಯಾಗತ್ತೆ. ಅಂದರೆ ಬಾಬಾರವರ ಆಶೀರ್ವಾದ ಸಂಪೂರ್ಣವಾಗಿ ಪೂರ್ಣವಾಗಿ ನಿಮಗೆ ಸಿಗ್ತಾ ಇದೆ. ಇನ್ನೂ ಸ್ವಲ್ಪ ನೀರು ಕೊಡಮ್ಮ. ದೈವದಲ್ಲಿ, ಗುರುವಿನಲ್ಲಿ ಒಂದು ಬಲವಾದ ವಿಶ್ವಾಸವಿಟ್ಟು ಪ್ರಾಮಾಣಿಕ ಪ್ರಯತ್ನ ನೀವು ಮಾಡ್ತಾ ಇದ್ದೀರಾ ಈ ಸಂದರ್ಭದಲ್ಲಿ ಅಂದರೆ ಪ್ರತಿಯೊಂದು ಸಾಧನೆ ನನ್ನ ಆಶೀರ್ವಾದದಿಂದಲೇ ಪೂರ್ಣವಾಗುತ್ತೆ. ನೀವು ಅದರ ಫಲವನ್ನು ಅನುಭವಿಸಲು ಅರ್ಹರಾಗಿದ್ದೀರಾ ಅನ್ನೋ ರೀತಿಲಿ ಇಲ್ಲಿ ಗುರುವು ನಿಮಗೆ ಬಲವಾದ ಒಂದು ಆಶೀರ್ವಾದವನ್ನು ಕೊಡ್ತಾ ಇದ್ದಾರೆ. ಹಾಗಾಗಿ ಗುರುವಿನ ಸಂಪರ್ಕದಲ್ಲೇ ನೀವಿರಬೇಕು, ಸಂದೇಹಕ್ಕೆ ಒಳಗಾಗಬೇಡಿ. ಯಾರೇ ನಿಮ್ಮನ್ನು ದಾರಿ ತಪ್ಪಿಸುವ ಕೆಲಸವನ್ನು ಮಾಡ್ತಾ ಇದ್ದಾರೆ ಅಂದರೆ ಅಂಥವರಿಂದ, ಅಂಥ ವಿಚಾರಗಳಿಂದ, ಅನಗತ್ಯ ವಿಚಾರಗಳವು, ಅವುಗಳಿಂದ ದೂರ ಇರಿ. ನಿಮಗೆ ಬೇಕಾದದ್ದನ್ನು ಪಡ್ಕೊಳ್ಳೋಕ್ಕೆ ಎಲ್ಲಿ, ಹೇಗೆ, ಯಾವಾಗ ನೀವು ಯಾವ ರೀತಿ ಇರಬೇಕು, ಯಾವ ರೀತಿ ಜನರ ಜೊತೆ ಸೇರಬೇಕು, ಆ ಜ್ಞಾನ ನಿಮ್ಮ ಜೊತೆ ಇದ್ದರೆ ಖಂಡಿತವಾಗಿಯೂ ನೀವು ಉತ್ತಮವಾದದ್ದನ್ನು, ವಿಶೇಷವಾದದ್ದನ್ನು ಪಡ್ಕೊಳ್ತೀರಾ ಅನ್ನೋ ರೀತಿಲಿ ಕೂಡ ಇಲ್ಲಿ ವಿಚಾರ ಬರ್ತದೆ. ಇದೆಲ್ಲದರ ಅರಿವು ಈ ಸಮಯದಲ್ಲಿ ನಿಮಗಿದೆ. ಅಂದರೆ ಜೀವನದಲ್ಲಿ ಒಳ್ಳೆಯದನ್ನು ಮಾಡಿದರೆ ಒಳ್ಳೆಯದೇ ಸಿಗುತ್ತೆ. ಸ್ವಲ್ಪ ನಿಧಾನ ಆದರೂ ಪರವಾಗಿಲ್ಲ, ಅದು ನನ್ನ ಕುಟುಂಬಕ್ಕೆ, ನನ್ನ ಮಕ್ಕಳಿಗೆ ಒಂದು ಒಳ್ಳೆಯದನ್ನು ಮಾಡಿಯೇ ಮಾಡುತ್ತೆ ಅನ್ನೋ ರೀತಿಲಿ ನೀವು ಅಂದ್ಕೊಂಡಿದ್ದೀರಾ. ನಿಮ್ಮ ವಿಶ್ವಾಸ ಗೆಲ್ಲುತ್ತೆ. ಒಂದು ಮೂಲಕ ಅಂದರೆ ಅದನ್ನು ನೀವು ಬದಲಾಯಿಸಿಕೊಳ್ಳುವ ಮೂಲಕ ಉಡುಗೊರೆಯನ್ನು ಈಗಾಗಲೇ ಪಡ್ಕೊಂಡಿದ್ದೀರಾ. ನನ್ನ ಆಶೀರ್ವಾದದಿಂದ ನಿಮ್ಮ ಮನೆಯಲ್ಲಿ ಸದಾ ಬೆಳಕು ತುಂಬಿರುತ್ತೆ ಅನ್ನುವ ರೀತಿಯಲ್ಲಿ ಬ್ಲೆಸ್ಸಿಂಗ್ ಕೂಡ ಸಿಗ್ತಾ ಇದೆ. ಇಷ್ಟು ವರ್ಷಗಳ ಕಾಲ ಶ್ರಮ ಪಟ್ಟಿದ್ದೀನಿ, ಪೂಜೆ ಮಾಡಿದ್ದೀನಿ, ಹೋರಾಟ ಮಾಡಿದ್ದೀನಿ, ಯಾವೆಲ್ಲ ರೀತಿಯೊಂದು ನೋವು, ನಿಂದನೆ, ಹಿಂಸೆಗಳನ್ನು ಅನುಭವಿಸಿದಾರಲ್ಲ, ಆ ಎಲ್ಲ ಶ್ರಮದ ಫಲ ನಿಮ್ಮ ಆತ್ಮದ ಒಂದು ಉಡುಗೊರೆಯಾಗಿದೆ. ಖಂಡಿತವಾಗಿಯೂ ಈ ಸಮಯದಲ್ಲಿ ಬಾಬಾರವರ ಆಶೀರ್ವಾದದಿಂದ ನಿಮ್ಮ ಮನೆಯಲ್ಲಿ ಬೆಳಕು ತುಂಬುತ್ತೆ. ಅಂದರೆ ಒಂದು ಉಡುಗೊರೆ ಬರುತ್ತೆ. ಅಂದರೆ ಅದು ಯಾವ ರೀತಿ ಉಡುಗೊರೆ ಅಂದರೆ ನಿಮಗೆ ಅದು ಬೇಕಾಗಿತ್ತು. ಸಂಸಾರ ನಿರ್ವಹಿಸಲಿಕ್ಕೆ ಉತ್ತಮವಾದ ಕೆಲಸ, ಇಲ್ಲ ಜೀವನದಲ್ಲಿ ಮುಂದುವರಿಲಿಕ್ಕೆ ಏನಾನು ಆದರೂ ಮಾಡಲಿಕ್ಕೆ ಆರೋಗ್ಯ ಮುಖ್ಯ. ಆ ಆರೋಗ್ಯದ ಭಾಗ್ಯ ಬೇಕಾಗಿತ್ತು, ಅದಾಗಿರ್ಬೋದು, ಮಗು ಆಗಿರ್ಬೋದು. ಹಾಗೆ ಜೀವನದಲ್ಲಿ ಎಲ್ಲ ಇತ್ತು, ಯಾವುದೋ ಒಂದು ನಿರಾಸೆ ಅಂದರೆ ಸಮಸ್ಯೆಯಲ್ಲಿ ಸಿಕ್ಕಾಕೊಂಡಿದ್ರಿ, ಅದರಿಂದ ಹೊರಗೆ ಬರಬೇಕಾಗಿತ್ತು. ಹಾಗೆ ಇನ್ನೂ ಯಾವುದ್ಯಾವುದೋ ರೀತಿ ಒಂದು ಕನಸುಗಳನ್ನು ಕಟ್ಕೊಂಡಿದ್ರಿ. ಪ್ರೀತಿ ಒಂದು ಪವಿತ್ರತೆಯನ್ನು ಸೂಚಿಸುತ್ತೆ. ನೀವೊಬ್ಬರನ್ನ ಪ್ರೀತಿಸ್ತಿದ್ರಿ, ಅವರು ನಿಮಗೆ ಸಿಗಬೇಕು ಅನ್ನೋ ರೀತಿಲಾಗಿರ್ಬೋದು. ಖಂಡಿತವಾಗಿ ನಿಮ್ಮ ಸಮರ್ಪಣಾ ಭಾವಕ್ಕೆ ಯಾವತ್ತಿಗೂ ಕೂಡ ಅನ್ಯಾಯ, ಮೋಸ ಆಗಲಿಕ್ಕೆ ಗುರು ಬಿಡೋದಿಲ್ಲ. ಅವರ ಶರಣದಲ್ಲಿರಿ, ಸಂಪೂರ್ಣವಾಗಿ ಅವರಿಗೆ ಸರೆಂಡರ್ ಆಗಿ ನಿಮ್ಮ ಜೀವನದಲ್ಲಿ ನೀವು ಅದು ಬೇಕು ಇದು ಬೇಕು ಅಂತ ಹೇಳಿ ಕೇಳೋ ಪರಿಸ್ಥಿತಿನೇ ಬರೋದಿಲ್ಲ. ಎಲ್ಲವನ್ನ ಒಂದು ಒಳ್ಳೆಯ ಸಮಯವಾಗಿ ಅವರು ಪರಿವರ್ತನೆಯ ಮೂಲಕ ನಿಮ್ಮ ಜೀವನದಲ್ಲಿ ನೀಡ್ತಾ ಹೋಗ್ತಾರೆ ಉಡುಗೊರೆಯಾಗಿ. ಅಂದರೆ ಇಲ್ಲಿ ನಿಮಗೆ ಬಾಬಾ ಒಂದು ಉಡುಗೊರೆಯನ್ನು ಕೊಡಲಿಕ್ಕೆ ಬಯಸ್ತಾ ಇದ್ದಾರೆ, ನೀವು ಬಯಸಿದ ಒಂದು ವಿಚಾರದಲ್ಲಿ. ಹಾಗಾಗಿ ಆ ಉಡುಗೊರೆ ನಿಮ್ಮ ಹತ್ತಿರಕ್ಕೆ ಬಂದೇ ಬರುತ್ತೆ. ನೀವು ಎಷ್ಟು ದೃಢವಾದ ಮನಸ್ಥಿತಿಯಿಂದ, ಭಕ್ತಿಯಿಂದ, ನಿಷ್ಕಲ್ಮಶವಾದ ಭಾವದಿಂದ ಅವರಿಗೆ ಸಮರ್ಪಣೆ ಆಗ್ತಾ ಹೋಗ್ತಿರೋ, ಸೆರೆಂಡರ್ ಆಗ್ತಾ ಹೋಗ್ತಿರೋ, ಅಷ್ಟೇ ಉತ್ತಮವಾದ ಉಡುಗೊರೆಗಳನ್ನು ನೀವು ಮುಂದಿನ ದಿನಗಳಲ್ಲಿ ಪಡ್ಕೊಳ್ತಾ ಹೋಗ್ತೀರಾ. ಅದು ಕೂಡ ಸಂದೇಹ ಪಡದೇ ಇದ್ದಾಗ ಮಾತ್ರ ಬೇಗನೆ ಫಲ ಸಿಗ್ತವೆ. ಇಲ್ಲಾಂದರೆ ಆ ಸಂದೇಹಗಳಲ್ಲೂ ಪರಿವರ್ತನೆ ತೆಗೆದುಕೊಳ್ಳುವ ತನಕ ಪರೀಕ್ಷೆಗಳನ್ನು ಎದುರಿಸ್ತೀರಾ ಅನ್ನೋ ರೀತಿಯಲ್ಲಿ ಕೆಲವರ ಎನರ್ಜಿಯ ಪ್ರಕಾರ ಇಲ್ಲಿ ಸೂಚನೆ ಸಿಗ್ತಾ ಇದೆ. ಸ್ನೇಹಿತರೆ, ಇವತ್ತಿನ ಟ್ಯಾರೋ ರೀಡಿಂಗಲ್ಲಿ ಬಾಬಾರವರು ನಿಮ್ಮ ಜೀವನಕ್ಕೆ ಹತ್ತಿರವಾದ ಕೆಲವು ವಿಚಾರಗಳಲ್ಲಿ ಪರಿವರ್ತನೆ ಹಾಗೆ ಬ್ಲೆಸ್ಸಿಂಗ್, ಕೆಲವು ಸೂಚನೆಗಳನ್ನು, ಗೈಡೆನ್ಸ್ಗಳನ್ನು ಕೊಟ್ಟಿದ್ದಾರೆ ಅನ್ನೋ ರೀತಿಯಲ್ಲಿ ನಿಮ್ಮ ಅನುಭವಕ್ಕೆ ಬಂದಿದೆ ಅನ್ನೋದಾದರೆ ಕೃತಜ್ಞತಾ ಭಾವದಿಂದ ಗುರುವಿಗೆ ಒಂದು ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.